ಈ ಥರ ಹಳ್ಳಿಯಿಂದನೋ ಹೋಬಳಿಯಿಂದನೋ ಪಟ್ಟಣದಿಂದ ಬಂದು ಅಥವಾ ಅಲ್ಲೇ ಇದ್ಕೊಂಡು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೋತಾರೆ. ಅಂಥವ್ರಿಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ರಮೇಶ್ ತಾವು ಇಬ್ಬರು?
ಮಲಗಿದಾಗ, ನಿಂತಾಗ, ಕುಂತಾಗ ಅದನ್ನೇ ಯೋಚನೆ ಮಾಡ್ತಿದ್ದಾನೆ ಅಂದರೆ ಅವನಿಗೆ ನಿಜವಾದ ಕನಸಿದೆ ಅಂತ.
ನ್ಯೂ ಜನ್ರೇಷನ್ ಬಿಸ್ನೆಸ್ ಮನ್ಗಳಲ್ಲಿ ಈ ರೆವಿನ್ಯೂ ಜನ್ರೇಷನ್ ಜೊತೆಗೆ ಪ್ಯಾಷನ್ ಇದ್ದರೆ
ಅದು ಕನಸು ಏನೇನಿದೆ ಬಂದಾಗಲೆಲ್ಲ ಒಂದೊಂದು ಎಂಟ್ರಿ ಮಾಡಿ ಬರೆದಿಟ್ಟು ಬರೆದಿಟ್ಟು ಅದೊಂದು ಬುಕ್ ಆಗಿದೆ. ಮುಂದೆ ಯಾವ ಥರದ ರಿಸಾರ್ಟ್ ನಾನು ಮಾಡಬೇಕು ಅನ್ನೋದು ಒಂದು ಇಪ್ಪತ್ತು ಕಾನ್ಸೆಪ್ಟ್ ಬರೆದಿಟ್ಬಿಟ್ಟಿದ್ದೀನಿ ನಾನಾಗಲೇ. ನಮ್ಮ ಕೆಲವರು ಪ್ಲಾಂಟರ್ ಫ್ರೆಂಡ್ಸ್ಗಳು ಹೇಳ್ತಾರೆ, ರಮೇಶ್ ನಿಮಗಿಂತ ಕೋಟಿ ಕೋಟಿ ಹೆಚ್ಚಿಗೆ ದುಡ್ಡು ನಮ್ಮ ಹತ್ರ ಇದೆ, ಆದರೆ ನಿಮ್ಮಂಗೆ ಐಡಿಯಾ ನಮಗೆ ಬರಲಿಲ್ಲ ಅಂತ.
ಪೂರಕವಾಗಿರ್ಬೋದು, ಪೂರಕವಾಗಿಲ್ದಿರ್ಬೋದು. ಅವ ಅಂಥ ಟೈಮಲ್ಲಿ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ ನೀವು? ನಿಮ್ಮದೊಂದು ಐಡಿಯಾ ಇರುತ್ತೆ, ಇದೇ ಸಂಬಂಧಪಟ್ಟಂತೆ ಅವ್ರದ್ದೊಂದು ಐಡಿಯಾ ಇರುತ್ತೆ
ಅದೇನೋ ಭಾರಿ ಜೆಲ್ ಆಗಿಬಿಟ್ಟಿದೆ. ಆ ಥರದ್ದು ನಾನು ನೋಡಲೇ ಇಲ್ಲ. ಇನ್ಫ್ಯಾಕ್ಟು ನಾನೇನು ಯೋಚನೆ ಮಾಡ್ತೀನಿ, ಅವನೇನು ಯೋಚನೆ ಮಾಡ್ತಾನೆ, ಎಲ್ಲೋ ಒಂದು ಕಡೆ ಸೇರುತ್ತದು.
ಇರುತ್ತೆ. ಇನ್ನೊಂದು, ಈ ಹಾಸ್ಪಿಟಾಲಿಟಿ ಇಂಡಸ್ಟ್ರಿ ಹೊಸದು, ನೀವು ಅದನ್ನು ಪಾಠಗಳನ್ನ ಕಲ್ಕೊಂಡ್ರೆ ಅಂತ ಹೇಳಿದ್ರಿ. ಹಾಸ್ಪಿಟಲ್ ಹಾಸ್ಪಿಟಾಲಿಟಿ ಇಂಡಸ್ಟ್ರಿನಲ್ಲಿರುವಂಥ ಒಂದು ತುಂಬ ಮುಖ್ಯ ಇಂಗ್ರೀಡಿಯೆಂಟ್ ಅಂದರೆ ಫುಡ್ಡು ಅಲ್ವಾ?
ಹೌದು ಹೌದು.
ಈ ಫುಡ್ ಬಗ್ಗೆ ನಿಮ್ಮ ಒಲವು ನಿಲುವುಗಳು ಅಂದರೆ ನೀವು ಫುಡ್ಡಿನಾ ಅಥವಾ ನೀವು ಯೋಚನೆ ಮಾಡಿ ಮಾಡಿದ ಹೇಗೆ?
ಇನ್ಫ್ಯಾಕ್ಟ್ ನಾವಿಬ್ಬರು ಹಳ್ಳಿಯಿಂದ ಬಂದಿದ್ರಿಂದ ನಾವು ಹೋಟೆಲ್ಗೆ ಹೋಗೋದು ಯಾರ್ದಾರ ಬರ್ತ್ಡೇ ಇದ್ದರೆ, ಅದು ಏನು ಅವನ ಹತ್ರ ದುಡ್ಡಿಲ್ಲ ಅಂದರೂ ನಾವು ಸಾಲ ಕೊಟ್ಟು ಏನೋ ಕೊಟ್ಟು ಹೋಟೆಲಿಗೆ ಅವ್ನು ಎಳ್ಕೊಂಡು ಹೋಗ್ತಿದ್ವಿ.
ಓಕೆ ಓಕೆ
ಅದೊಂದೇ ಹೋಟೆಲಿಗೆ ನಾವಿಬ್ಬರೂ ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರೇ ಇದ್ದಾಗಂತೂ ಹೋಗಿದ್ದೇ ಇಲ್ಲ. ತುಂಬ ನೆಸಸರಿ ಇದ್ದಾಗ ದರ್ಶಿನಿಗಳು ಅಷ್ಟೇ, ಯಾ ಇಡ್ಲಿ ವಡ ದೋಸೆ ಅಷ್ಟೇ. ನಮಗಿಬ್ಬರಿಗೂ ಹೋಟೆಲಿನ ಅನುಭವನೇ ಇಲ್ಲ.
ಓಕೆ
ಫುಡ್ ಅಂದರೆ ಕ್ವಿಝೀನ್.
ನಮ್ಮನ್ಗೆ ಕಲಿಸ್ತದೆ, ನೀವು ಹೇಳ್ದಾಗೆ ಪ್ರಾಕ್ಟಿಕಲಿ ಕಲ್ತಿದ್ದು ನಾವು ಅಷ್ಟೇ. ಯಾರೋ ಹಿಂದಿಂದ ನುಗ್ಗಿ ತಳ್ಳಿದ್ರು, ಈಜು ಹೊಡೆದ್ವಿ, ಆ ಥರ ಆಯ್ತು.
ಓಕೆ ಬಟ್ ಯಾವುದು ಇಷ್ಟ ನಿಮಗೆ? ನಿಮಗೆ ಊಟ ಏನು ಇಷ್ಟ?
ನನಗೆ ಮುದ್ದೆ ಸಾರೆ, ಕಾಳು ಸಾರು, ಅದು ಇಚ್ಕಿದ ಬೇಳೆ ಸಾರು, ಮುದ್ದೆ.
ಓಕೆ,
ಆ್ಯಕ್ಚುಲಿ ನಮಗೆ ನಮ್ಮ ನೇಟಿವ್ ಫುಡ್ಡು ಅಡಾಪ್ಟ್ ಆಗಿಬಿಟ್ಟಿರ್ತೀವಿ ನಾವು. ಸಿ ಸ್ವಲ್ಪ ದಿನ ನೀವು ಅದಕ್ಕೆ ಹೊರಗಡೆ ಫುಡ್ಡಿಗೆ ಅಟ್ರ್ಯಾಕ್ಟ್ ಆಗ್ಬೋದು, ಬಟ್ ಅಲ್ಟಿಮೇಟ್ಲಿ ನಿಮಗೂ ಹಂಗೆ ಅನಿಸಿರುತ್ತೆ.
ಹೌದು ಹೌದು.
ನೀವು ಒರಿಜಿನಲಿ ಚೈಲ್ಡ್ಹುಡ್ಡಿಂದ ಏನು ತಿನ್ಕೊಂಡು ಬೆಳೆದಿರ್ತೀರ, ಅದ್ರ ಮೇಲೆ ಮತ್ತೆ ವಾಪಸ್ ಹೋಗುತ್ತೆ ಮನಸ್ಸು. As you get older that becomes more stronger ಅನ್ಸುತ್ತೆ.
ಹ್ಞೂ ಹ್ಞೂ ಸೊ ಈಗ ಮೂರು ರೆಸಾರ್ಟ್ಗಳು ಮತ್ತು ಇನ್ನೊಂದು ನಿಮ್ಮದೊಂದು ಪ್ಲ್ಯಾನ್ ಹೇಳಿ, ದೇವನಹಳ್ಳಿ ಕಡೆ ಬಂದು ನೀವು ಇನ್ನೂರು ಎಕರೆದೊಂದು.
ಹಾಂ, yeah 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 that is ಇದು I think ಹೇಳ್ಬೇಕಂತಂದರೆ mother of all dreams.
Okay,
ಏನಕ್ಕೆ ಅದು ಥಾಟ್ ಬಂದಿದ್ದಂದರೆ,
ಈ ಏನು ಥಾಟ್ ಅದ ಹೇಳಿ ನಂಗೆ ಫಸ್ಟ್.
ಅದು ಒಂದು ಸ್ಯಾಟಲೈಟ್ ವಿಲೇಜ್ ಮಾಡ್ಬೇಕಂತ. ಎಲ್ಲ ಕಡೆ ಸ್ಯಾಟಲೈಟ್ ಸಿಟಿ ಮಾಡ್ತಿದ್ದಾರೆ. ಏನಕ್ಕೆ ಅಂದರೆ ಇಲ್ಲೆಲ್ಲ ಗಲೀಜಾಗಿದೆ, ಅಲ್ಲೋಗಿ ಗಲೀಜು ಮಾಡೋಣ ಅಂತ ಅದು ಅರ್ಥ. ಸ್ಯಾಟಲೈಟ್ ಸಿಟಿ ಮಾಡೋರ್ ಕಾನ್ಸೆಪ್ಟ್ ಎಲ್ಲ ಅದೇನೆ. ಅಥವಾ buy a home city free ಅನ್ ಅಂದರೆ ಗಲೀಜ್ ಫ್ರೀ ಅನ್ನೋ ಥರ.
ಓಕೆ.
ಅದೇನೇ combination of village and city. ಅವನಿಗೆ ವಿಲೇಜ್ನಲ್ಲಿ ಏನಿತ್ತು ಅದೆಲ್ಲದೂ ಅವನಿಗೆ ಸಿಗಬೇಕು, ಸಿಟಿನಲ್ಲಿ ಏನು ಒಳ್ಳೆತನ ಇತ್ತು ಅದೆಲ್ಲದೂ ಸಿಗಬೇಕು. ಸೊ ಇವೆರಡರ ಕಾಂಬಿನೇಷನ್ ಮಾಡಿಕೊಂಡು ಒಂದು ಸೆಟಲೈಟ್ ವಿಲೇಜ್ ಅಲ್ಲಲ್ಲಲ್ಲಿ ಅರ್ಬನ್ ಏರಿಯಾಗಳನ್ನ ಮಾಡಿದರೆ ನಾವು ಅರ್ಬನ್ ವಿಲೇಜ್ ಥರ ಅವನಿಗೆ ಈಗಂತೂ ಟ್ರಾನ್ಸ್ಪೋರ್ಟೇಷನಲ್ಲಿ ಯಾರಿಗೂ ಏನು ತೊಂದರೆ ಇಲ್ಲ, ಎಷ್ಟು ದೂರ ಆದ್ರೂ ಹೋಗ್ಬೋದು. ಇನ್ನು ಮುಂದಿನ ಹತ್ತು ವರ್ಷಕ್ಕಂತೂ ಅದು ಇರಲ್ಲ, ಡ್ರೋನ್ ಗೀನೋ ಬಂದ್ರಂತೂ transportation is not at all a matter. ಅವನು ಅವನದೇ ಆದ ಜಾಗದಲ್ಲಿ ಸಾಮೂಹಿಕವಾಗಿ ಅಗ್ರಿಕಲ್ಚರ್ ಮಾಡಬೇಕು. ಈಗ ಒಬ್ಬ ಯಾವುದೋ ಒಂದು ಸಣ್ಣ ಜಾಗ ತೊಗೊಂಡ ಅಂದರೆ ಅದಕ್ಕೋಸ್ಕರ ಟ್ರಾಕ್ಟ್ರು, ಅದಕ್ಕೋಸ್ಕರ ಲೇಬರು, ಅದಕ್ಕೋಸ್ಕರ ವಾಚ್ಮ್ಯಾನ್ ಇಡೋಕ್ಕಾಗಲ್ಲ.
ಕರೆಕ್ಟ್.
ಸೊ ಎಲ್ಲರನ್ನೂ ಸೇರಿಸಿ ತುಂಬ scientific ಆಗಿ ಲೇಬರ್ನ ಕಡಿಮೆ ಹೆಚ್ಚಿಗೆ ಎಕ್ವಿಪ್ಮೆಂಟ್ಸ್ಗಳು ಬಳಸ್ಕೊಂಡು ಲೇಬರ್ನ ಕಡಿಮೆ ಓರಿಯೆಂಟ್ ಮಾಡ್ಕೊಂಡು ಅಗ್ರಿಕಲ್ಚರ್ ವರ್ಕ್ ಮಾಡಿದರೆ, ಇಲ್ಲಿ ಫಾರ್ ಎಕ್ಸಾಂಪಲ್ ನಾವು ಟೊಮೊಟೊ ನೂರು ರೂಪಾಯಿ ಕೆ ಜಿ ತಗೊಂಡ್ರೆ ರೈತ ಮೀಡಿಯೇಟರ್ಸ್ಗೆ ನಲ್ವತ್ತು ರೂಪಾಯಿಗೆ ಮಾರಿರ್ತಾನೆ, ಅವನು ಎಂಬತ್ತು ನೂರಕ್ಕೆ ಮಾರ್ತಾನೆ.
Community farming,
ಅವನು ಎಂ ನಲ್ವತ್ತಕ್ಕೆ ಮಾರ್ತಾನೆ ಅಂದರೆ ಅವ್ನ ಖರ್ಚು ಇಪ್ಪತ್ತು ಮಾಡಿರ್ತಾನೆ.
ಕರೆಕ್ಟ್, ಅವನಿಗೆ ಇಪ್ಪತ್ತೈದು ರೂಪಾಯಿ ಸಿಗುತ್ತೆ.
ಸೊ ಇವರು ಡೈರೆಕ್ಟಾಗಿ ಇಪ್ಪತ್ತು ರೂಪಾಯಿ ಖರ್ಚು ಮಾಡಿದರೆ ವಿತೌಟ್ ಪೇಯಿಂಗ್ ಅವ್ರಿಗೆ ಅಗ್ರಿಕಲ್ಚರ್ ಪ್ರಾಡಕ್ಟ್ ಸಿಗುತ್ತಲ್ವ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಈ ರೀತಿ ಅಂದರೆ ನಿಮಗೆ ಮಾರಿ ಏನೋ ದುಡ್ಡು ದುಡೀರಿ ಅಂತ ಹೇಳೋ ವಿಚಾರ ಅಲ್ಲ.
minimum chemical use ಮಾಡಿ ಆದಷ್ಟು ಆರ್ಗ್ಯಾನಿಕ್.
ಆರ್ಗ್ಯಾನಿಕ್. ಹ್ಞೂ.
ನಮ್ಮ ಮುಂದಿನ ದೇಶದ ಭವಿಷ್ಯ ಇರೋದೇ ಕಮ್ಯುನಿಟಿ ಫಾರ್ಮಿಂಗ್ನಲ್ಲಿ.
ಓಕೆ.
ಎಲ್ಲ ಒಂದಾಗಿ ಎಲ್ಲರೂ ಒಂದಾಗಿ ಸೇರಿ ಖರ್ಚು ಮಾಡಿದ್ರೆ ಖರ್ಚು ಗೌಣವಾಗತ್ತೆ. ಅದು ಬರೋ ಆದಾಯ, ಬರೋ ಫುಡ್ಡು ನಿಮಗೆ ಗೊತ್ತಿರುತ್ತೆ ನಾನು ಏನು ತಿಂತಾಯಿದ್ದೀನಿ ಅಂತ. ಇಲ್ಲಿ ಯಾವುದೋ ಹಣ್ಣಿಗೆ ಒಂದು ಸ್ಟಿಕ್ಕರ್ ಅಂಟ್ಸ್ ಕೊಟ್ಬಿಟ್ರೆ ಆರ್ಗ್ಯಾನಿಕ್ ಅಂತ ಈ ನಲ್ವತ್ತು ರೂಪಾಯಿ ಇರೋ ಹಣ್ಣನ್ನು ಎಪ್ಪತ್ತು ರೂಪಾಯಿಗೆ ಬೇಕಾದ್ರೂ ತಾಳ್ತೀವಿ. ಅದೇ ಅವನದೇ ಜಾಗದಲ್ಲಿ ದುಡಿತಿದ್ದಾನೆ, ಅವನದೇ ಜಾಗದಲ್ಲಿ ಬೆಳೀತಿದ್ದಾನೆ ಅಂದರೆ ಅವನಿಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಅವನೇನು ಆರ್ಗ್ಯಾನಿಕ್ ಅನ್ನೋ ಪದನ ಯಾರೋ ಮಿಸ್ಯೂಸ್ ಮಾಡ್ದಂಗೆ ಆಗಲ್ಲ. ಸೊ ಹಾಗೆ ಕಮ್ಯುನಿಟಿ ಫಾರ್ಮಿಂಗ್ ಮಾಡಬೇಕು ಅನ್ನೋದು ನನ್ನ ಆಸೆ. ಆದ ನಂತರ ಅವನಿಗೆ ಅವ್ರ ತಂದೆ ತಾಯಿಗಳು ಉಳ್ಕೊಳ್ಳಿಕ್ಕೆ ಈಗ ಓಲ್ಡ್ ಏಜ್ ಹೋಮ್ ಅಂತ ಹೇಳ್ತಾರೆ. ಓಲ್ಡ್ ಏಜ್ ಹೋಮ್ ಅಂತ ಏನಾರ ಯಾರಾದ್ರೂ ಸೇರಿಸ್ಬಿಟ್ರೆ ಅವನಿಗೆ ಹೇಳೋದು ಅಪ್ಪ ಅಮ್ಮನ ತಗೊಂಡೋಗಿ ಅಲ್ಲೆಲ್ಲೋ ಹಾಕ್ಬಿಟ್ಟ, ಅವ್ರು ನೋಡ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ಇವನಿಗೆ ಅಂತಾರೆ. ಆದರೆ ಅವ್ರ ಶೂನಲ್ಲಿ ಯೋಚನೆ ಮಾಡಿದರೆ ಇಬ್ಬರೂ ಗಂಡ ಹೆಂಡ್ತಿ ಇಬ್ಬರೂ ಯಾವುದೋ ಕಾರ್ಪೊರೇಟ್ ಕಂಪ್ನಿಗೆ ಕೆಲಸ ಮಾಡ್ತಿದ್ದಾರೆ ಅಂದರೆ ಬೆಳಿಗ್ಗೆ ಹೋಗಿ ಸಾಯಂಕಾಲ ನೈಟ್ ಬಂದು ರೀಚ್ ಆಗ್ತಾರೆ. ಇಲ್ಲಿ ಮಧ್ಯದಲ್ಲಿ ಯಾರನ್ನೋ ಒಬ್ಬರನ್ನು ಇಟ್ಟು ನೋಡಿಸ್ತಾರೆ. ಸೊ ಕಷ್ಟ ಇದೆ ಆವತ್ತಿನ ದಿನಗಳ ರೀತಿನಲ್ಲಿ ಟೈಮು ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಅದೇ ಅವ್ರ ಫಾರ್ಮ್ ಹೌಸಲ್ಲಿ ಇದ್ಬಿಟ್ರೆ ಇವರು ಹೋಗಿ ಅವ್ರ ಜೊತೆ ಇರ್ಬೋದು, ಅವ್ರ ಮಕ್ಕಳು ಅಲ್ಲೇ ಓದ್ಬೋದು, ಅಲ್ಲೇ ಸ್ಕೂಲ್ ಇದ್ದರೆ, ಅಲ್ಲೇ ಋಷಿ ವ್ಯಾಲಿ ಥರ ಸ್ಕೂಲ್ಗಳಿದ್ದರೆ ಮಕ್ಕಳು ಅಲ್ಲೇ ಓದ್ಬೋದು, ತಂದೆ ತಾಯಿ ಅಲ್ಲೇ ಇರ್ಬೋದು, ಇವರು ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು.
ಓಕೆ,
ಸೊ ಇಲ್ಲಿರೋ ಸಿಟಿನೇ, ಸಿಟಿ ಮನೆಯೇ ನಿಮಗೆ ಸೆಕೆಂಡ್ ಹೋಮ್ ಥರ ಆಗೋದು, ಅಂದರೆ ಇದು ಸೆಟ್ಲೈಟ್ ಹೋಮ್ ಥರ ಆಗುತ್ತೆ.
ಗೊತ್ತಾಯ್ತು. ಹ್ಞೂ ಹ್ಞೂ ಹ್ಞೂ
ಸೊ ಆ ರೀತಿ ನನಗನ್ಸಿದ್ದು every one should have that kind of a house. ಆವಾಗ ಈವನ್ ಕರೋನಾ ಆಗಲಿ ಇನ್ನೇನೋ ಒಂದಾಗಲಿ ಒಂದು ಭಾರಿ ಎಕೋ ಪ್ಲೇಸ್ ಸಿಗುತ್ತೆ ಅವನಿಗೆ.
Yes yes yes
ಅವನಿಗೆ ಫುಡ್ ಗ್ಯಾರಂಟಿಡ್ ಆಗುತ್ತೆ, ಅಪ್ಪ ಅಮ್ಮನ ನೋಡ್ಕೊಳ್ಳೋ ಗ್ಯಾರಂಟಿ ಅಂತ. ಅಲ್ಲಿ ಹಾಸ್ಪಿಟಲ್ ಇರುತ್ತೆ, ಆಯುರ್ವೇದ ಹಾಸ್ಪಿಟಲ್ ಇರುತ್ತೆ, ಸ್ಕೂಲ್ ಇರುತ್ತೆ. ಸೊ ಎಲ್ಲದನ್ನು ಅಲ್ಲಿ ಸಿಗುತ್ತೆ. ಅವ್ರನ್ನ ಯಾಕೆ ಈ ಡಸ್ಟಲ್ಲಿ ಈ ಧೂಳಿನಲ್ಲಿ ಸಾಕಬೇಕು?
ಓಕೆ, ಸೊ ಇದೆಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀರಿ?
ಹೀಗೆ ನಾವು ಜಾಗಗಳನ್ನು ಐಡೆಂಟಿಫೈ ಮಾಡ್ಕೊಳ್ತಾ ಇದ್ದೀವಿ. ನಾವೀಗ ಇದು Nelamangala side, airport road side ಈ ಥರ ಎಲ್ಲ ಜಾಗಗಳನ್ನು ಶುರು ಮಾಡ್ಕೊಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಆರ್ಗ್ಯಾನಿಕ್ ವಿಲೇಜ್, ಸ್ಯಾಟಲೈಟ್ ವಿಲೇಜ್ ಅಂತ. ಹಾಗೆ ಈಗಿರೋ ರೀತಿಯಲ್ಲಿ ಕಾಲ ಕಾಲು ಎಕರೆ ಮಾರ್ಬಿಡೋದು, ಅರ್ಧ ಎಕರೆ ಮಾರ್ಬಿಡೋದು, ಆಮೇಲೆ ನೀವೇನಾರ ಮಾಡ್ಕೊಳ್ರಿ ಅಂತ ಓಡೋಗೋದಲ್ಲ. ಇದು ನಿರಂತರವಾಗಿ ಫಾರ್ಮಿಂಗ್ ಮಾಡೋದು, ಕಮ್ಯುನಿಟಿ ಫಾರ್ಮಿಂಗ್ ಮಾಡೋದು ಸೀರಿಯಸ್ ಆಗಿ. ಬರೀ ಹಣ್ಣಿನ ಗಿಡ ಬೆಳೆಯೋದಲ್ಲ, ಅವ್ರಿಗೆ ಬೇಕಾಗಿರೋ ಫುಡ್ ಗ್ರೈನ್ಸನ್ನು, ವೆಜಿಟಬಲ್ಸನ್ನು ನಿರಂತರವಾಗಿ ಬೆಳಿಬೇಕು,
Day to day
ಹ್ಞೂ ಹ್ಞೂ
manage ಮಾಡೋ ರೀತಿ.
use ಮಾಡುವಂಥ.
ಹ್ಞೂ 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 ಗೊತ್ತಾಯ್ತು.
ಈ ಮಾರ್ಬಿಟ್ಟು ಓಡೋಗ್ಬಿಡೋದಲ್ಲ,
ಹ್ಞೂ ಹ್ಞೂ ಸೊ ಸೆಲ್ಫ್ ಸಸ್ಟೈನ್ಡ್ ವಿಲೇಜ್ ಅಂತ.
ಹಾಂ,
Self sustain village.
ಹ್ಞೂ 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 ಸೊ ಇದು ಶುರು ಆಗ್ತಾ ಇದೆಯಾ ಹೇಗೆ?
exactly exactly.
ಹಾಂ, ಆಲ್ಮೋಸ್ಟ್ ಒಂದು ಎರಡು ಮೂರು ಪ್ರಾಜೆಕ್ಟ್ಸ್ ರೆಡಿಯಾಗಿದೆ. ಆಲ್ಮೋ ಆ ಆ ನಿಟ್ಟಿನಲ್ಲಿ ಬರ್ತಾ. ಅದೇ ಹೇಳಿದ್ನಲ್ಲ, ನನ್ನ ಭಾರಿ ಹಳೇ ಡ್ರೀಮ್ ಇದು. ಹನ್ನೆರಡು ವರ್ಷದ ಹಿಂದೆ ಬರೆದಿಟ್ಟಿದ್ದು ಒಂದು ಬುಕ್ ಅದು. ಅದನ್ನು ಈಗ ಇದು ಮಾಡ್ತಾಯಿದ್ದೀನಿ.
ಹ್ಞೂ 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 ಸೊ ಈಗ ಒಂದು ಟೈಮ್ ಬರುತ್ತೆ, ಆ ಟೈಮಲ್ಲಿ ನೀವು ನಿಮ್ಮ ಮುಂದಿನ ಪೀಳಿಗೆಗೆ ಅಂದರೆ ಒಂದು ಸಣ್ಣ ರೆಸ್ಪಾನ್ಸಿಬಿಲಿಟಿ ಕೊಡ್ತೀರಿ ನೀವು ಅನ್ನೋದು ಒಂದಿರುತ್ತೆ. ಆಮೇಲೆ ನಿಮ್ಮ ಫ್ಯಾಮಿಲಿಗಳದ್ದೊಂದು ಕೊಲ್ಯಾಬ್ರೇಷನ್ ಕೂಡ ಇರುತ್ತೆ. ಸೊ ಅದ್ರ ಬಗ್ಗೆ ಏನಾದರೂ ಹೇಳ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀರಾ ರಮೇಶ್ ನೀವು?
ಆ್ಯಕ್ಚುಲಿ ನನ್ನ wife, she is a active director in the company.
okay. ಹ್ಞೂ ಹ್ಞೂ
His wife is also active director, his daughter is active director. ಅಂದರೆ almost as a family they are already into the business.
Into the business.
ಇದು ನೀವು ಹೇಳ್ದಂಗೆ ಫಸ್ಟ್ ಟೈಮ್ ಆಂಟ್ರ ಇದಲ್ವಾ ಬಿಸ್ನೆಸ್ ಕಮ್ಯುನಿಟಿ.
ಹೌದು.
So definitely without their support ನಾವು ಸರ್ವೈವ್ ಆಗೋಕ್ಕೆ ಆಗ್ತಿರ್ಲಿಲ್ಲ. Because ನಾವು ಆ್ಯಸ್ ಎ ಇಂಡಿವಿಜುವಲ್ ಮಾಡಿದ್ದಿದ್ರೆ ತುಂಬ ಕಷ್ಟ ಆಗ್ತಿತ್ತು ಅನಿಸುತ್ತೆ. ಯಾಕೆಂದರೆ ಅವ್ರದ್ದೆಲ್ಲ ಸಪೋರ್ಟ್ ಇರೋದ್ರಿಂದ like we are finding it easy. ಈಗ some of the things they take care.
Okay.
ನಾವು ಹೊರಗಡೆ ಎಲ್ಲೋ ದೂರದಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಾಯಿದ್ರೆ at least I don't we don't need to look after. ಇಲ್ಲಿ ಆ ಸಪೋರ್ಟ್ ಇದೆ.
ಯಾ
Almost his daughter is already into, she is working as a C E O.
ಹೌದು,
My wife is a director, his wife is a director, his brother is one of the general manager. So as a family we are supporting each other.
ಹ್ಞೂ ಹ್ಞೂ
ಅದೇ ನೆಕ್ಸ್ಟ್ ಜನ್ರೇಷನ್ಗೆ ಏನು ಮಾಡಬೇಕು ಅನ್ನೋ ವಿಷನನ್ನು ನಾವು ಈಗಲೇ ಕೊಡಲಿಕ್ಕೆ ತಯಾರಿ ನಡೆಸ್ತಾ ಇದ್ದೀವಿ. ಯಾಕೆ ಅಂತಂದರೆ ಯಾವತ್ತೋ ಒಂದು ದಿವಸ ಸಡನ್ ಫ್ಲ್ಯಾಶ್ ಆಗೋದು, ಏನು ಇಲ್ದಿದ್ದಾಗ ಡೆಡ್ ಎಂಡ್ ಆಗೋದು ಬೇಡ ಅವ್ರಿಗೆ ಅಂತ.
Correct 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 correct
so ಅವ್ರಿಗೆ ಏನು ಮಾಡಬೇಕು ಈಗಿನ ಎಸ್ಪೆಷಲಿ ನಾವು ಹೇಳಿದ್ನಲ್ಲ, ಆಗಿನ ಟೈಮ್ ಲೈನ್ ಮ್ಯಾನೇಜ್ಮೆಂಟ್ ಬೇರೆ, ಇವಾಗಿಂದು ಕಾರ್ಪೊರೇಟ್ ಸ್ಟೈಲ್ is ಬೇರೆ. ಅವ್ರನ್ನ ಅಡಾಪ್ಟ್ ಮಾಡ್ಕೊಂಡಾಗಲೇ ನಾವು ಅಪ್ಗ್ರೇಡ್ ಆಗೋದು.
ಕರೆಕ್ಟ್.
ಇನ್ಫ್ಯಾಕ್ಟ್ ಅವ್ರಿಗೆ ಕಲಿಸ್ತೀವಿ ಅನ್ನೋದಕ್ಕಿಂತ ಅವರಿಂದ ಕಲಿಯೋದು ಬಾರಿ ಇದೆ.
ಅವರಿಂದ ಕಲಿಬೇಕು. ಈಗ ಅವರೆಲ್ಲ ನ್ಯೂ ಏಜ್ ಬಿಸ್ನೆಸ್ planning.
ಹಾಂ, ಈಗಿರೋ Social media ಬಳಸೋ ರೀತಿ, ಆ ಆ ರೀತಿ ಆ ಕಾರ್ಪೊರೇಟ್ ಸ್ಟೈಲ್ ಆಫ್ ಮ್ಯಾನೇಜ್ಮೆಂಟ್ ನಾವು ಅದರಲ್ಲಿ ವೀಕ್.
ಹ್ಞೂ ಹ್ಞೂ
ಈಗ ಜನ ಸ್ಟಾರ್ಟಪ್ಪನ್ನೇ ಅಕ್ಸೆಪ್ಟ್ ಮಾಡ್ತಿದ್ದಾರೆ ಅಂದರೆ, like we already have some setup, managing the existing setup is.
Correct
ಒಂದು ಕಂಪ್ನಿ ಅಂತ ಮಾಡಿದ ಮೇಲೆ ಸಸ್ಟೈನ್ ಆಗೋದು ಹೆಂಗೆ ಅಂತಂದ್ರೆ ಅದು ನೆಕ್ಸ್ಟ್ ಜನ್ರೇಷನ್ನಿಗೆ ಹೆಂಗೆ ಬಿಟ್ಕೊಡ್ತಾ ಇದ್ದೀವಿ ಅನ್ನೋದು, ಆ ಬಿಟ್ಕೊಡೋದು ಭಾರಿ ಇಂಪಾರ್ಟೆಂಟು.
ಕರೆಕ್ಟ್.
ಸೊ ಆ ಪ್ರೋಸೆಸ್ ಈಗ ನಡೀತಾ ಇರೋದು.
ಹ್ಞೂ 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 ಅದು ಅದು ಕಾಲ ಬದಲಾದಂಗೆ ಅದಕ್ಕೆ ಅಪ್ಡೇಟ್ ಆಗೋದು
ಹೌದು
ಹ್ಞೂ
ಮತ್ತು ಅದನ್ನ ಅದಕ್ಕೆ ತಕ್ಕಂಥ ವ್ಯಕ್ತಿಗಳನ್ನ ತಗೊಳ್ಳೋದು ಅದು ಬಹಳ ಮುಖ್ಯ ಆಗುತ್ತೆ.
ಹೌದೌದು.
ಬಟ್ ನಿಮ್ಮ ಕನಸುಗಳೇ ತುಂಬ ದೊಡ್ಡದಿರೋದ್ರಿಂದ ಸದ್ಯಕ್ಕೆ ನೀವು ಇನ್ನೂ ಇಪ್ಪತ್ತು ವರ್ಷ, ನಾನು ಹೇಳ್ದಂಗೆ ಇಪ್ಪತ್ತು ಮೂವತ್ತು ವರ್ಷ.
ಅದು ಕನಸು ಏನೇನಿದೆ ಬಂದಾಗಲೆಲ್ಲ ಒಂದೊಂದು ಎಂಟ್ರಿ ಮಾಡಿ ಬರೆದಿಟ್ಟು ಬರೆದಿಟ್ಟು ಅದೊಂದು ಬುಕ್ ಆಗಿದೆ. ಮುಂದೆ ಯಾವ ಥರದ ರಿಸಾರ್ಟ್ ನಾನು ಮಾಡಬೇಕು ಅನ್ನೋದು ಒಂದು ಇಪ್ಪತ್ತು ಕಾನ್ಸೆಪ್ಟ್ ಬರೆದಿಟ್ಬಿಟ್ಟಿದ್ದೀನಿ ನಾನಾಗಲೇ
ಓಕೆ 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 ಈ ಲೈಫ್ ಟೈಮಿಗೆ ಏನು ಬೇಕೋ ಅದನ್ನೆಲ್ಲ ಅಲ್ಲಿ ಪ್ಲ್ಯಾನ್ ಮಾಡಿಬಿಟ್ಟಿದೆ.
ಮಾಡಿಬಿಟ್ಟಿದ್ದೀನಿ. ನೆಕ್ಸ್ಟ್ ಜನ್ರೇಷನ್ಗೂ ಮಾಡಿಟ್ಟಿದ್ದೀನಿ, ಇವನ್ ನನ್ನ ನೆಕ್ಸ್ಟ್ ಲೈಫಿಗೂ ಮಾಡಿಟ್ಟಿದ್ದೀನಿ.
ನಾನು ನಿಮ್ಮ ಒಂದು ಆಟೋಬಯೋಗ್ರಫಿ ಓದಿರೋದ್ರಿಂದ ನನಗೆ ನಿಮ್ಮ ಬಗ್ಗೆ ಒಂದಷ್ಟು ಆಲ್ರೆಡಿ ಅರಿವಿದೆ. ಅಂದರೆ ಒಂದು ಸಣ್ಣ ಹಳ್ಳಿಯ ಒಂದು ಸಣ್ಣ ಒಂದು ಕುಟುಂಬದ ಒಬ್ಬ ಒಂದು ತುಂಬ ಆರ್ಡಿನರಿ ಅನಿಸುವಂಥ ಹುಡುಗ ಈ ಥರ ಮಾಡಿರೋದು. ನೀವು ಕೂಡ ಅದೇ ಥರ ಕುಟುಂಬದಿಂದ ಬಂದಿದ್ದೀರ ಅಂತ ಅನ್ಕೋತೀನಿ. ನಿಮ್ಮ ತಂದೆ ತಾಯಿಗಳು ಏನೋ ಹೇಗೆ ಅಕ್ಸೆಪ್ಟ್ ಮಾಡ್ಕೊಂಡ್ರಿ ಇದನ್ನೆಲ್ಲ? ಓಕೆ, ಅದನ್ನು ಹೇಗೆ ಅವ್ರಿಗೆ ಯಾವ ಥರ ಒಂದು ಸರ್ಪ್ರೈಸ್ ಅಥವಾ ಒಂದು ಶಾಕ್, ಓ ನನ್ನ ಮಗ ಇಷ್ಟೆಲ್ಲ ಮಾಡಿದ್ನ ಅನ್ನೋದು, ಅದ್ರ ಬಗ್ಗೆ ಏನೋ?
ಆ ರೀತಿನಲ್ಲಿ ನಮ್ಮ ತಂದೆ ಅಂದರೆ ನಮ್ಮ ತಂದೆ ನಾನು ಗುಹಾಂತರನ ಓಪನಿಂಗ್ ಸೆರ್ಮನಿಗೆ ಒಂದು ಸ್ವಲ್ಪ ಅರ್ಲಿಯಾಗಿ ತೀರ್ಕೊಂಡ್ರು. ಆ ಟೈಮ್ನಲ್ಲಿ ಮಾಡಿದ ಕಾನ್ಸೆಪ್ಟು ಬಂದಿದ್ದು ಬಂದವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಿರೋ ರೀತಿ ಅವೆಲ್ಲ ನೋಡೋರು ಅವ್ರು, ಅಬ್ಸರ್ವ್ ಮಾಡೋರು, ಏನೋ ಮಾಡ್ತಿದ್ದಾನೆ ಅನ್ನೋರು. ಫ್ರೆಂಡ್ಸ್ಗಳು ಕೇಳೋರು, ಏನು ಮಾಡ್ತಿದ್ದಾನೆ ಅವ್ನಿಗೆ ಗೊತ್ತಾಗ್ತಿದೆಯಾ ಅಂತ. ಏ ಅವನಿಗೇನು ಅವನ ತಲೆ ಅಲ್ಲೆಲ್ಲೋ ತಾಂಡಾಗಿ ಅಂಡರ್ನಲ್ಲಿ ಅಂಡರ್ ಗ್ರೌಂಡಲ್ಲಿ ದುಡ್ಡು ಇಟ್ಬಿಟ್ಟು ಮುಚ್ಚಿಬಿಡ್ತಾನಂತೆ ಮಣ್ಣ, ಅದು ಹೆಂಗೆ ನಡೆಯುತ್ತೆ ಅದು ಏನೋ ಅವನಿಗೆ ಗೊತ್ತಾಗತ್ತೆ ಅಂದ್ರಾಗ ನಮ್ಮ ತಂದೆಗೆ ಒಳಗೊಳಗೆ ಖುಷಿ, ಏನೋ ಯಾರಿಗೋ ಗೊತ್ತಿಲ್ಲದ ಮಾಡ್ತಾ ಹಾಗೆ.
ಓಕೆ,
ನಮ್ಮ ತಾಯಿನ ನಾನು ಇತ್ತೀಚೆಗೆ ಒಂದು ವರ್ಷದ ಹಿಂದೆ ಕಳ್ಕೊಂಡಿದ್ದು. ಬಟ್ ಅವರೂ ಅದೇ ತೃಪ್ತಿ ಮನೋಭಾವ, ಈ ಮಟ್ಟಕ್ಕೆ ಬಂದಿದ್ದೀವಿ ಅನ್ನೋದೇ ಒಂದು ಖುಷಿ. ಇವ್ರ ತಾಯಿ ಇನ್ನು ಇದ್ದಾರೆ, ಅವರೂ ಅಷ್ಟೇ ಎಲ್ಲರೂ ನೋಡ್ತಿರ್ತಾರೆ, ನಮ್ಮ ಎಲ್ಲ ಆಗುಹೋಗುಗಳನ್ನ ಕೇಳ್ತಿರ್ತಾರೆ. ಹೆಚ್ಚಿಗೆ ಏನೇ ಅವ್ರಿಗಾಗ ಅವ್ರಿಗೆ ಖುಷಿ ಆದರೆ ನಮಗೆ ಅಚೀವ್ ಮಾಡ್ದಾಗೆ.
ನಿಜ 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 ನಿಜ. ಸೊ ನನಗೆ ಪರ್ಸ್ನಲಿ ಅನ್ಸೋದು, ನಾವು ಚಿಕ್ಕಂದಿಲ್ಲ ನಮ್ಮ ನಮ್ಮ ಸೇಮ್ ಫ್ಯಾಮಿಲಿ ಅಂದ್ ಬ್ಯಾಕ್ಗ್ರೌಂಡ್ ಆಗಿ ನಮ್ಗೆ ಏನೇ ಮಾಡಿದ್ರು ನಮ್ಮ ಅಮ್ಮನ ಫಸ್ಟ್ ಹೇಳ್ಬೇಕು ಅದನ್ನ. ಅವ್ರ
ಹಾಂ,
ಹೌದೌದು ಹೌದೌದು.
ಮುಖದ ಒಂದು ಖುಷಿ ಬರುತ್ತಲ್ಲ, ಅದು ಅಲ್ಟಿಮೇಟ್.
ಹೌದೌದು, ಅದೇ ದೊಡ್ಡ ಪ್ರಶಸ್ತಿ.
ಅದಾದ್ಮೇಲೆ ಬೇರೆ ಎಲ್ಲ, ಅದೇ ದೊಡ್ಡ ಪ್ರಶಸ್ತಿ. ಸೊ ತಮ್ಮ ಫ್ಯಾಮಿಲಿ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀನಿ?
ನನ್ನ ತಾಯಿ ಇದ್ದಾರೆ. ನಮ್ಮ ತಂದೆ ನಾನು ಆಲ್ಮೋಸ್ಟ್ ನಾವು ಬಿಸ್ನೆಸ್ಸಿಗೆ ಬರೋ ಟೈಮ್ನಲ್ಲೇ ಹೋಗ್ಬಿಟ್ರು. ಅವರೂ ಆಲ್ಮೋಸ್ಟ್ ನಮ್ಮ ನಾವು ಮಾಡೋದ್ರಲ್ಲೆಲ್ಲ ಓಡಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಫ್ರೆಂಡ್ಸ್ ಜೊತೆ ಎಲ್ಲ she is enjoying. ಅಂದರೆ ನಮ್ಮ ಪ್ರೋಗ್ರೆಸ್ಸನ್ನ ಅವ್ರು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಸೊ ಹಾಗಾಗಿ they are also happy.
Okay, final ಆಗಿ ಪ್ರತಿಯೊಂದು ಕ್ರಿಯೇಟಿವ್ ಐಡಿಯಾಗಳಲ್ಲಿ ಬೇರೆ ಬೇರೆ ಥರ ಐಡಿಯಾಗಳು ಬರೋಕ್ಕೆ ಸಾಧ್ಯ ಅಲ್ವಾ? ಏನೇ ಇದ್ದರೂ ಕೂಡ it's not like ಪೂರಕವಾಗಿರ್ಬೋದು, ಪೂರಕವಾಗಿಲ್ದಿರ್ಬೋದು. ಅವ ಅಂಥ ಟೈಮಲ್ಲಿ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ ನೀವು? ನಿಮ್ಮದೊಂದು ಐಡಿಯಾ ಇರುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಅವ್ರದ್ದೊಂದು ಐಡಿಯಾ ಇರುತ್ತೆ
ಅದೇನೋ ಭಾರಿ ಜೆಲ್ ಆಗಿಬಿಟ್ಟಿದೆ. ಆ ಥರದ್ದು ನಾನು ನೋಡಲೇ ಇಲ್ಲ. ಇನ್ಫ್ಯಾಕ್ಟು ನಾನೇನು ಯೋಚನೆ ಮಾಡ್ತೀನಿ, ಅವನೇನು ಯೋಚನೆ ಮಾಡ್ತಾನೆ, ಎಲ್ಲೋ ಒಂದು ಕಡೆ ಸೇರುತ್ತದು.
ಇರುತ್ತೆ.
ಈವನ್ ಕಾನ್ಸೆಪ್ಟ್ ವಿಚಾರದಲ್ಲೂ ನಾವು ಇಬ್ಬರು ಬೇರೆ ಬೇರೆನೇ. ಅವನಿಗೆ more geometrical, more modern kind of a ಬಿಲ್ಡಿಂಗ್ಸನ್ನು view ಮಾಡ್ತಾನೆ. ನಾನು more traditional, more organic kind ಶೇಪನ್ನ ಇಷ್ಟಪಡ್ತೀನಿ. ಬಟ್ ಡಿಸ್ಕಷನ್ ಟೈಮ್ನಲ್ಲಿ ಇಬ್ಬರು ಒಂದಾಗ್ಬಿಡ್ತೀವಿ. ಆ ಕಾನ್ಸೆಪ್ಟ್ ಅಲ್ಲಿ ಸರಿ ಅನ್ನೋದು ಮಾತ್ರ ಪಾಯಿಂಟ್ ಆಗುತ್ತೆ.
ಓಕೆ ಓಕೆ
ಆಮೇಲೆ ಇಬ್ಬರಿಗೂ ಈಗೋ ಇಲ್ಲ. ಅವನು ಹೇಳಿದ ತಕ್ಷಣ ನಾನು ಕರೆಕ್ಷನ್ ಮಾಡ್ಕೊಬಿಡ್ತೀನಿ, ಅದು ನನಗೆ ಸರಿ ಅಂತ ಕಾಣಿಸುತ್ತೆ. ಆ ರೀತಿ ಇಬ್ಬರದ್ದು ಆ ರೀತಿ ಹೊಂದ್ಕೊಂಡು ಹೋಗಿದೆ ಅದು.
ಹಾಗೇನೆ ಆ್ಯಕ್ಚುಲಿ ಇದೇನಾಗುತ್ತೆ, ನೀವು ಒಬ್ಬರು ಕ್ರಿಟಿಕನ್ನು ಎಸ್ ಎನ್ ಹೇಳಿದಾಗ ಯಾರೋ ಯಾರಿಂದಲೋ ಕ್ರಿಟಿಕ್ ತೊಗೊಳೋದ್ರ ಬದಲು ನಿಮ್ಮ ತುಂಬ ಕ್ಲೋಸ್ ನಿಟ್ಟಲ್ಲಿ ಕ್ರಿಟಿಕ್ಸ್ ತೊಗೊಂಡಾಗ ಆಲ್ಮೋಸ್ಟ್ ನೀವು ಹೊರಗಡೆ ಪ್ರೆಸೆಂಟ್ ಮಾಡೋದು ಬೆಟರ್ ಪ್ರಾಡಕ್ಟ್ ಆಗಿರುತ್ತೆ.
ಯಾ ಹೌದು ಹೌದು
ಯೂಶ್ವಲಿ ಏನಾಗುತ್ತೆ, ನೀವು ಬೇರೆಯವರು ನಮ್ಮಷ್ಟು ಓಪನ್ನಾಗೆ ಎಕ್ಸ್ಪ್ರೆಸ್ ಮಾಡಲ್ಲ. ಕೆಲವ್ರು ನೋಡ್ತಾರೆ ಚೆನ್ನಾಗಿದೆ ಅಂತಾರೆ, ನಮಗೆ ಬೇಜಾರಾಗಬಾರ್ದು ಅಂತ.
ಕರೆಕ್ಟ್ ಕರೆಕ್ಟ್
ಇಲ್ಲಿ ನಮ್ಮಲ್ಲಿ ಆ ಏನು ರಿಸರ್ವೇಷನ್ಸ್ ಇಲ್ವಲ್ಲ, we discuss, we argue, we discuss, ಆ ಥರ ಆಗುತ್ತೆ.
ಹೌದು ಹೌದು
ಸಿ ಇಲ್ಲೇನಾಗುತ್ತೆ, ನೀವು ಯಾವುದೇ ಒಂದು ನಿಮ್ಮ ಕ್ಲೋಸ್ ಸರ್ಕಲಲ್ಲಿ ಸಾಲ್ವ್ ಮಾಡ್ಕೊಂಡ್ಬಿಟ್ರೆ ಹೊರಗಡೆ ಹೋಗ್ಬೇಕಾದ್ರೆ ಪ್ರಾಡಕ್ಟ್ ಚೆನ್ನಾಗಿದ್ದೇ ಇರುತ್ತೆ.
ಕರೆಕ್ಟ್
ಒಬ್ರಿಗೊಬ್ರು ಕ್ರಿಟಿಕ್ ಆಗೋದನ್ನು ಪಾಸಿಟಿವ್ ಆಗಿ ತೊಗೋಬೇಕು. ಈಗ ನೀವು ನಮ್ಮ ಕ್ಲೈಂಟು ಯಾರೋ ಗೆಸ್ಟ್ಗಳನ್ನೇ ರಿವ್ಯೂ ಕೊಟ್ಟರು ಅಂದರೆ ಬ್ಯಾಡ್ ರಿವ್ಯೂನ ನೀವು ಪಾಸಿಟಿವ್ ಆಗಿ ತೊಗೋಬೇಕು, ಓನ್ಲಿ ಕರೆಕ್ಟ್ ಮಾಡ್ಕೋಬೇಕಷ್ಟೆ.
ಕರೆಕ್ಟ್.
ನಾವು ಅವ್ರೇನೋ ಅಂದು ಹೋಗ್ಬಿಟ್ರು ಅಂತ ಬೇಜಾರು ಮಾಡ್ಕೊಳಕ.
ಸೊ ನಿಜ, ನಮ್ಮ ಜನ ಹೇಗಿದ್ದಾರೆ ಅಂತಂದರೆ, ನಾನು ಅಬ್ಸರ್ವ್ ಮಾಡ್ದಂಗೆ, ನೀವು ಒಂದು ಹೋಟ್ಲಿಗೆ ಹೋಗ್ತಾರೆ, ಅಲ್ಲಿ ಚೆನ್ನಾಗಿಲ್ಲ ಅಂದ್ಕೊಳ್ಳಿ, ಅಲ್ಲಿ ಹೇಳಕ್ಕೆ ಹೋಗಲ್ಲ, ಬಟ್ ಇನ್ನೊಂದ್ಸಲ ಬರಲ್ಲ ಅವರು.
ಹಾಂ, ಆ್ಯಕ್ಚುಲಿ ಹೇಳೋರು ಇದ್ದಾರಲ್ಲ, ಹೌದೌದು, ಎಷ್ಟೋ ಜನ ಹೇಳೋರ್ನ ನೀವು ಹೌದೌದು ಹೌದು ಹೌದು, ಅವರಿಗೆ ಬ್ಯಾಡ್ ಲೈಟಲ್ಲಿ ನೋಡ್ತಾರೆ ಹೇಳ್ದವ್ರನ್ನ ಉಲ್ಟಾ.
ಅದು ತಪ್ಪು. ಅದನ್ನು ಅವಾಗಲೇ ಹೇಳಬೇಕು. ಅವರಿಗೆ ಆ ಹೋಟೆಲ್ ಬಗ್ಗೆ, ಆ ಬಿಸ್ನೆಸ್ ಬಗ್ಗೆ ಪ್ರೀತಿ ಇದೆ ಅಂದರೆ ಕರೆದು ಹೇಳಿ ಹೋಗ್ಬೇಕು.
ಕರೆಕ್ಟು,
ಈಗ ನೀವು ಹೋಗಿ ಇಲ್ಲಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ they will have they don't like it.
they don't like it.
ಅದು ಅದರ್ ವೇ ನೀವು ಹೇಳ್ದಾಗೆ ಏನೂ ಹೇಳ್ದೆ ಹೋಗ್ಬಿಟ್ಟು ಇನ್ನೊಂದ್ಸಲ ಬರಲಿಲ್ಲ ಅಂತಂದರೆ that is a bigger disadvantage.
ಹೌದು, yes, ಹೌದು. ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ ಹೊರಗಡೆ ಹೋಗಿ, ಹಾಂ, ಅವರು ಬರಲ್ಲ,
ಹಾಂ, ಹೇಳ್ತಾರೆ, ಅವರು ಬರಲ್ಲ. ಸೊ ನಿಮಗೆ ಗೊತ್ತಿಲ್ದಲೇ ನಿಮ್ಮ ಬಿಸ್ನೆಸ್ಸು ಹೋಗಿ ಹಾಳಾಗ್ತಾ ಇರುತ್ತೆ.
ಬಿಸ್ನೆಸ್ ಹಾಳಾಗ್ತಾ ಇರುತ್ತೆ. ಅಂದರೆ ಅಂದರೆ ಆ ಒಂದು ಎಕೋಸಿಸ್ಟಮ್ ಮಾಡೋದಿದೆಯಲ್ಲ, ಫೀಡ್ಬ್ಯಾಕ್, ನಾವು we are ಇನ್ನು we accept your feedback ಅನ್ನೋದು ಅನ್ನೋದೊಂದು ತೋರಿಸೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್.
ಹೌದೌದು ಹೌದೌದು
ಈಗ ಒಂದು ಹೋಟ್ಲ್ಗಳು ಹೋದಾಗ ಒಂದು ಫೀಡ್ಬ್ಯಾಕ್ ಫಾರ್ಮ್ ಕೊಡ್ತಾರೆ, ನಿಮ್ಮ ಹೆಸರು ನಂಬರ್ ಬರೆದು ನಿಮ್ಗೆ ಏನು ಇಷ್ಟ ಆಯಿತು ಬರೀರಿ ಅಂತ ಹೇಳ್ತಾರೆ.
ಹೌದು
ಓಕೆ, ಕೆಲವೊಂದು ಸಲ ಅಂದರೆ ನೈಂಟಿ ಪರ್ಸೆಂಟ್ ಹೋಟ್ಲ್ಗಳು ಕೊಡಲ್ಲ, ಒಂದು ಟೆನ್ ಪರ್ಸೆಂಟ್ ಹೋಟ್ಲ್ಗಳಲ್ಲಿ ನಾನು ನೋಡಿದ್ದೀನಿ. ಸೊ ಅಂದರೆ ಆ ಆವಾಗ ನಾವೇನು ಮಾಡ್ಬೋದು, ನಾವು ಬರೀಲೂಬೋದು ಅಥವಾ ಹೇಳಬೋದು, ನೋಡಿ ಅದು
ಹೌದೌದು ಹೌದೌದು.
ಹ್ಞೂ ಹ್ಞೂ ಅದೇ ಅದೇ
ಚೆನ್ನಾಗಿಲ್ಲ.
ಆ್ಯಕ್ಚುಲಿ ನಮಗೆ ಅದರಲ್ಲಿ ಬೆಟರ್ ಅಡ್ವಾಂಟೇಜ್ ಇದೆ. ಈಗ ಇಲ್ಲಿ ರೀಟೈಲ್ ಬಿಸ್ನೆಸ್ನಲ್ಲಿ ತುಂಬ ಜನ ಕಸ್ಟಮರ್ಸ್ ದಿನವೆಲ್ಲ ಬಂದು ಹೋಗ್ತಾರೆ. ಅವ್ರಿಗೆ ಅಷ್ಟು ಪೇಷನ್ಸು, ಆ ರಿವ್ಯೂ ಕೊಡೋವಷ್ಟು ಟೈಮು ಇರಲ್ಲ.
ಟೈಮು ಕರೆಕ್ಟ್
ನಮ್ಮಲ್ಲಿ ಬರೋದು ಒಂದು ದೊಡ್ಡ ಗ್ರೂಪ್ ಬರುತ್ತೆ, ಒಂದು three hundred two hundred people ಬಂದರೆ ಅದರಲ್ಲಿರೋ team leader at least he'll pass a comment in detail.
correct
ರಿವ್ಯೂನ ಒಂದು ಮೇಲೇ ಬಂದ್ಬಿಡುತ್ತೆ ನಮ್ಗೆ ನೆಕ್ಸ್ಟ್ ಡೇ, ನಮ್ಗೆ ಈ ಥರ ಎಕ್ಸ್ಪೀರಿಯನ್ಸ್ ಅದು good experience also they'll experience, bad experience also they'll experience.
ಆ ಥರ ಯಾವುದಾದ್ರೂ ನೀವು ಅವ್ರು ಹೇಳಿರೋದು ಕೇಳಿ ಚೇಂಜ್?
ಇಲ್ಲ, ಆ ವಿಷಯದಲ್ಲೇ ನಾವು ಬೆಳೆದಿರೋದು. ಇವನ್ ಗುಹಾಂತರನ ನಾವು ಡಿಸೈನ್ ಮಾಡಿದ್ದು ಇಪ್ಪತ್ತು ರೂಮು, ಇಪ್ಪತ್ತು ರೂಮಿಗೆ ಬರೋರಿಗೆ ಬೇಕಾಗುವಷ್ಟು ಸೈಜಿನ ಪೂಲು, ಅಷ್ಟು ಬೇಕಾಗಿರೋವಷ್ಟು ಆಟದ ಜಾಗ. ಆ ನಂತರ ಬಂದವರು ಎಕ್ಸ್ಪ್ರಿ ಅಂದರೆ ನಮಗೆ ಡೇ ಔಟ್ ಇನ್ ಪಿಕ್ಚರೇ ಇರಲಿಲ್ಲ. ಡೇ ಔಟ್ ಅನ್ನೋದೊಂದು ಕಾನ್ಸೆಪ್ಟ್ ಇದೆ ಅನ್ನೋದು ಗೊತ್ತಿರಲಿಲ್ಲ. ಮೂವತ್ತು ಜನ, ನಲ್ವತ್ತು ಜನ, ನೂರು ಜನ ಬರೋಕ್ಕೆ ಶುರು ಆದ. ಆವಾಗ ಕಾಮೆಂಟ್ ಮಾಡೋರು, ಆ ಪೂಲಲ್ಲಿ ನಲ್ವತ್ತು ಜನ ಇಪ್ಪತ್ತು ಜನ ಬೀಳೋಕ್ಕಾಗಲ್ಲ, ನಲ್ವತ್ತು ನೂರು ಜನ ಬೀಳ್ತಾರೆ ಅಂತ ಕ್ಲೀನಾಗಿ ಬರ್ದಿಟ್ಟು ಹೋಗ್ಬಿಡೋರು. ಆವಾಗ ಯೋಚನೆ ಮಾಡಿ ಇನ್ನೊಂದು ಪೂಲ್ ಮಾಡಿದ್ವಿ, ಆಮೇಲೆ ಯೋಚನೆ ಮಾಡಿ ಇನ್ನೊಂದು ಪೂಲ್ ಮಾಡಿದ್ವಿ.
ಓಕೆ ಓಕೆ
ಹಾಗೆ ಇದೊಂಥರ ಹೆಂಗಂದ್ರೆ ಮತ್ಸ್ಯ ಅವತಾರದಲ್ಲ ಮೀನು ಬೆಳೆಯುತ್ತಲ್ಲ ಕಮಂಡಲದಿಂದ ಇದಕ್ಕೆ, ಆ ರೀತಿ ಬೆಳೆದಿದ್ದದು.
ಓಕೆ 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 ಹ್ಞೂ
ಅದೇ ಬೆಳೆಸ್ಕೊಳ್ತಾ ಹೋಗಿದ್ದು.
Needs needs
ಇದೆಲ್ಲ ಬೆಳೆಯೋಕ್ಕೆ ಕಾರಣ ಬಂದವ್ರು ಹೇಳಿದ್ರಿಂದ, ನಮಗೆ ಅವ್ರು ಕಲಿಸಿದ್ರಿಂದ, ಅವರು ಎಕ್ಸ್ಪ್ರೆಸ್ ಮಾಡಿದ್ರಿಂದ.
ಹ್ಞೂ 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 ಹ್ಞೂ
ಹಾಗೆ Guhantara was not a day out resort. ಇಪ್ಪತ್ತು ಜನ ಅಂದರೆ ಇಪ್ಪತ್ತು ಅಂದರೆ ಮೇ ಬಿ ನಲ್ವತ್ತು ಜನ ಗೆಸ್ಟ್ ಬರ್ತಾರೆ, ಅವ್ರಿಗೆ ಏನು ಬೇಕೋ ಅಷ್ಟೇ ಫೆಸಿಲಿಟಿ ಇದ್ದಿದ್ದು.
ಮುಂಚೆ ಕಾನ್ಸೆಪ್ಟ್ ಇದ್ದಿದ್ದೇ ಆ ಥರ. ಈಗ ವೆರಿ ರೀಸೆಂಟ್ಲಿ ಕಾರ್ಪೊರೇಟ್ಸ್ ಎಲ್ಲ ಬಂದಮೇಲೆ ಅವ್ರಿಗೂ ಅಫೋರ್ಡಬಲ್ ಅಲ್ಲ.
ಈ ಡೇ ಔಟ್ ಅನ್ನೋದನ್ನ ನಮಗೆ ಅವ್ರು ಕಲ್ಸ್ಕೊಟ್ರು, ಹಿಂಗೆ ನಾವು ಬರ್ತೀವಿ ಬೆಳಗ್ಗೆ ಬಂದು ಸಾಯಂಕಾಲ ಹೋಗ್ತೀವಿ ಅಂತ. ಆವಾಗ ಇದೇ ಯಾವ ಥರ ಇದಕ್ಕೆ ಹೆಂಗೆ ಚಾರ್ಜ್ ಹಾಕೋದಂತ ಆಮೇಲೆ ಅದಕ್ಕೆ ತಯಾರಾಗ್ತಾ ಹೋದ್ವಿ ನಾವು.
ಸೊ ಫೈನಲ್ ಆಗಿ ಕೆಲವೊಂದು ಸಲ ದುಡ್ಡೆಲ್ಲ ಬಂದಮೇಲೆ, ಖ್ಯಾತಿ ಎಲ್ಲ ಬಂದಮೇಲೆ ಇನ್ನೊಂದು ಆಸೆ ಬರುತ್ತೆ. ಏನು ಹೇಳಿ?
ಆಸೆ ಇದ್ರೆ ತಾನೇ ಹೇಳೋಕ್ಕಾಗತ್ತೆ.
ರಾಜಕೀಯದ ಆಸೆ ಬರುತ್ತೆ ಭಾಳಷ್ಟು ಜನರಿಗೆ. ಆ ಥರದ್ದು ನಿಮ್ಮ
ಅದನ್ನ ಲಾಸ್ಟ್ ರಿಸಾರ್ಟ್ ಅನ್ನೋ ಪದನೂ ಬಳಸಬಾರ್ದು.
ಯಾಕಂದ್ರೆ ನೀವು ರೆಸಾರ್ಟಲ್ಲಿ ಇರೋದಿರ ಆಲ್ರೆಡಿ.
ಅದಕ್ಕೆ ಅದಕ್ಕೆ it is a last that is a last resort ಅಂತ ಹೇಳ್ಬಾರ್ದು.
ಕರೆಕ್ಟ್.
ಲಾಸ್ಟು ಅಲ್ಲ. ನನಗೆ ರಾಜಕೀಯ ಇಬ್ಬರಿಗೂ ಅಷ್ಟೇ, ರಾಜಕೀಯದ ಬಗ್ಗೆ ಯಾವ ಆಸೆಗಳು ಇಲ್ಲ. ಈವನ್ ಏನು ಬಂಗಾರ ಕೊಡ್ತೀನಿ ಅಂದ್ರೂ ನಮಗೆ ಅದು ಬೇಡ, ನಮಗೆ ಗೊತ್ತಿಲ್ಲದೆ ಇರೋ ವಿಷಯ.
ಓಕೆ ಓಕೆ ಬಟ್ ನಿಮ್ಮ ಊರಿಗೆ ನೀವು ವಾಪಸ್ ಏನು ಕೊಟ್ಟಿದ್ದೀರಾ ನಿಮ್ಮ ನಿಮ್ಮ ಕಮ್ಮಿ ಕಮ್ಯುನಿಟಿಗೆ, ನಿಮ್ಮ ಇದಕ್ಕೆ? ಆ ಥರದ್ದು ಏನಾದರೂ ನಿರೀಕ್ಷೆಗಳು ಅಲ್ಲಿಂದ ಬಂದಿರೋದು, ನೀವು ಪೂರ್ತಿ ಮಾಡಿರೋದು ಏನಾದರೂ ಇದೆಯಾ?
ಹೌದು, ನಮ್ಮ ಊರಿಗೆ ನಾವು ಏನು ಕೊಟ್ಟಿದ್ದೀವಿ ಅಂದರೆ, ನಮ್ಮ ಊರನ್ನ ಚಿಕ್ಕಮಂಗಳೂರಿಂದ ಚಿಕ್ಕಮಗಳೂರು ಮಾಡಿದ್ದೀವಿ.
ಓಕೆ ಓಕೆ
ಯಾಕೆ ಅಂತಂದರೆ ಅಲ್ಲಿ ಒಂದು ಲೇಡಿ ಸ್ಟ್ಯಾಚ್ಯೂ ಮಾಡಿದ್ದೀವಿ, ನೀವು ನೋಡಿರ್ಬೋದು. ಅದೇ ವನದೇವತೆ, ಅವಳೇ ಚಿಕ್ಕಮಗಳು, ಅವಳೇ ವನದೇವತೆ ಅನ್ನೋ ರೀತಿಯಲ್ಲಿ ಮಾಡಿದ್ದು.
ನಮ್ಮ ಕೆಲವರು ಪ್ಲಾಂಟರ್ ಫ್ರೆಂಡ್ಸ್ಗಳು ಹೇಳ್ತಾರೆ, ರಮೇಶ್ ನಿಮಗಿಂತ ಕೋಟಿ ಕೋಟಿ ಹೆಚ್ಚಿಗೆ ದುಡ್ಡು ನಮ್ಮ ಹತ್ರ ಇದೆ, ಆದರೆ ನಿಮ್ಮಂಗೆ ಐಡಿಯಾ ನಮಗೆ ಬರಲಿಲ್ಲ ಅಂತ. ಯಾಕೆಂದರೆ ಇಡೀ ಚಿಕ್ಕಮಗಳೂರನ್ನ ಒಂದು ಚಿತ್ರಿಸುವ, ಒಂದು ಬಿಂಬಿಸುವ, ಒಂದು ಲಾಂಛನ ಥರದ ಒಂದು ಸ್ಟ್ಯಾಚ್ಯೂ ಅದು. ಯಾವುದೇ ರಿಸಾರ್ಟಿಗೆ ಹೋಗಿರಲಿ ಚಿಕ್ಕಮಗಳೂರಿಗೆ ಜನ ಅಲ್ಲಿ ಬಂದು ಫೋಟೋ ತಗೊಂಡು ಒಂದು ಸ್ಟ್ಯಾಚ್ಯೂ ಹತ್ರ ಮುಂದೆ ನಿಂತ್ಕೊಂಡು ಫೋಟೋ ತಗೊಂಡು ಹೋಗ್ತಾರೆ.
ನಮ್ಮಲ್ಲಿ ಬಂದು
ಓಕೆ ಓಕೆ
ಇಡೀ ಪ್ರಪಂಚಕ್ಕೆ ಅದು ಚಿಕ್ಕಮಗಳೂರು ಅನ್ನೋದನ್ನು ಹೇಳಿಸ್ಬೇಕಂತ ಪ್ರಯತ್ನ.
ಓಕೆ ಹೌದು.
ಎಲ್ಲರೂ ಚಿಕ್ಕಮಗಳೂರು ಅಂತಾರೆ, ಅವಾಗ ನಾವು ಹಿಂಗೆ ಅನ್ಸುತ್ತೆ, ಮಂಗಳೂರಿನವ್ರಿಗಿಂತ ನಾವು ಚಿಕ್ಕವ್ರೇನೋ ಅನ್ನಿಸುತ್ತೆ. ಅದು ಇನ್ಫ್ಯಾಕ್ಟ್ ಚಿಕ್ಕಮಗಳೂರಿನವರೇ ಆ ರೀತಿ ಪ್ರೊನೌನ್ಸ್ ಮಾಡ್ತಾರೆ. ಫಸ್ಟ್ ನಮಗೆ ನಾವು ಕರೆಕ್ಷನ್ ಮಾಡಬೇಕು. ಫಸ್ಟು ಅದರೊಳಗಡೆ ಇರೋ ಮಗಳಿಗೆ ರೆಸ್ಪೆಕ್ಟ್ ಕೊಡಬೇಕು. ಆ ಪ್ರಯತ್ನ ಮಾಡಿದ್ದೀವಿ.
ಅದ್ರ ಬಗ್ಗೆ ಕಥೆ ಒಂದು ಹೇಳ್ತಾ ಇದ್ರು ನಮ್ಮ ಸಿ ಎಸ್.
ಹೌದು, ಹಾಂ ಹೌದು, ಸಖರಾಯಪಟ್ಟಣ.
ಅದನ್ನು ಅದನ್ನು ಅವ್ರು ನೀವು ಬರೋಕ್ಕೂ ಮುಂಚೆ ಮಾತಾಡ್ತಾ ಇದ್ದೆ.
ಹಾಂ,
ಆ್ಯಕ್ಚುಲಿ ಆ ಚಿಕ್ಕಮಗಳೂರು ಹಿರೇಮಗಳೂರು ಎರಡನ್ನೂ ಸಖರಾಯಪಟ್ಟಣದಿಂದಲೇ ಆರಿಜಿನ್ ಆಗಿರೋ ಸ್ಟೋರಿ ಅದು. ಸಖರಾಯದರ ಪಟ್ಟಣದ ಪಾಳೆಗಾರನ ಮಕ್ಕಳ ಊರುಗಳು ಥರ ಅದು ಮುಂಚೆಯಿಂದ ಬಂದಿರೋದು. ಆ್ಯಕ್ಚುಲಿ ಈಗ ಚಿಕ್ಕಮಗಳೂರು ಡಿಸ್ಟ್ರಿಕ್ಟಾಗಿ ಬೆಳೆದಿದೆ, ಸಖರಾಯಪಟ್ಟಣ ಒಂದು ಹೋಬ್ಳಿ ಲೆವೆಲಲ್ಲಿದೆ. ಬಟ್ ಒರಿಜಿನಲಿ ಆ ವಿಲೇಜು, ಆ ಸುತ್ತದ ಪ್ರಾಂತ್ಯದ ಸ್ಟೋರಿ ಅದೇನೆ. ಸೊ ಹಾಗಾಗಿ ಚಿಕ್ಕಮಗಳೂರು ಅಂತಂದರೆ ಐಡೆಂಟಿಟಿಗೆ ನೀವು ಯಾರು ಟೂರಿಸ್ಟ್ಗಳು ಹೋದರೆ, ಈಗ ಫಾರ್ ಎಕ್ಸಾಂಪಲ್ ನೀವು ಕೂರ್ಗಿಗೆ ಹೋಗ್ತೀರಾ, ಕೂರ್ಗಲ್ಲಿ ಯಾವುದೋ ಒಂದು ಅದೇ ರಾಜ ಘಾಟ್ ರಾಜ ಸೀಟೋ ಏನೋ ಒಂದಿದೆ ಅಂದರೆ ಆ್ಯಸ್ ಎ ಮಡಿಕೇರಿ ಅಂತ ಹೋದರೆ ಅವರಿಗೆ ಐಡೆಂಟಿಟಿಗೆ ಒಂದು ಪ್ಲೇಸ್ ಇದೆ, ಗೌರ್ಮೆಂಟ್ ಮಾಡಿದೆ ಅಥವಾ ಇನ್ಯಾರೋ ಮಾಡಿದ್ದಾರೆ.
ಹೌದು.
ಬಟ್ ಚಿಕ್ಕಮಗಳೂರಿನಲ್ಲಿ ಆ ಥರ ಯಾವುದು ಒಂದು ಪಬ್ಲಿಕ್ ಪ್ಲೇಸ್ ಇರಲಿಲ್ಲ, ಯಾರು ಹೋಗಿ ಅದನ್ನು ಐಡೆಂಟಿಫೈ ಮಾಡ್ಕೊಳ್ಳೋ ಥರದ್ದು. ನಾವು ಪ್ರೈವೇಟ್ ಆದರೂ ನಾವು ಮಾಡಿದ್ದೀವಿ, ಅದು it's a private place actually.
Okay.
But ಜನ ಬರೋದು ಆ್ಯಸ್ if government sponsored ಏನೋ ಅಂತ ಎಷ್ಟೋ ಇದರಲ್ಲಿ ಪೇಪರ್ಸ್ಗಳಲ್ಲಿ ಅದನ್ನು as if
even ಟ್ಯಾಬ್ಲಾಯ್ಡಲ್ಲಿ
it is called as a public place
okay.
Dasara tabloid move ಆಗುತ್ತಲ್ಲ, ಅಂದರೆ ನಾನು ನನ್ನ ಹೆಂಡ್ತಿ ಒಂದು ಸರಿ ಆಕ್ಸಿಡೆಂಟಲಿ ಹೋಗ್ಬೇಕಂತ ಹೋಗಿ ಅಲ್ಲಿ ಕೂತ್ಕೊಂಡಿದ್ವಿ ಸೀಟಲ್ಲಿ. ಟ್ಯಾಬ್ಲಾಯ್ಡ್ಸ್ಗಳೆಲ್ಲ ಬರೋಕ್ಕೆ ಶುರು ಆಯಿತು. ಅದು ನಮ್ಮ ಚಿಕ್ಕಮಗಳೂರು ಹುಡುಗಿ ಥರದ್ದೇ ಒಂದು ಮಾಡಿಬಿಟ್ಟು ಮೂವ್ ಆಗ್ತಾಯಿತ್ತು.
ಓಹೋ ಹೋ.
ನಮಗೆ ನಮ್ಮ ಇದನ್ನ ನೋಡೇ ಆಶ್ಚರ್ಯ. ಅಟ್ಲೀಸ್ಟ್ ನನಗೆ ಪ್ರೌಡ್ ಫೀಲ್ ಆಗಿದ್ದು ಚಿಕ್ಕಮಗಳೂರಿನ ಹೆಸರನ್ನ ಒಂದು ಲಾಂಛನ ಒಂದು ಕ್ರಿಯೇಟ್ ಮಾಡಿದ್ದೀನಿ ಅನ್ನೋ ಥರ ಖುಷಿ, ಐಡೆಂಟಿಫಿಕೇಷನ್.
ಐಡೆಂಟಿಫಿಕೇಶನ್.
ಫೈನಲ್ ಆಗಿ ಒಂದು ಕಿವಿ ಮಾತು ನಿಮ್ಮಿಂದ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಭಾಳಷ್ಟು ಜನ ಈಗ ನೀವು ಕ ಕನಸು ಕಂಡಾಗ ಬಹುಶಃ ನಿಮ್ಮ ಥರ ಕನಸು ಕಂಡವ್ರು ತುಂಬ ಕಡಿಮೆ ಇದ್ದರು. ಬಟ್ ಇವತ್ತು ತುಂಬ ಜನ ಕನಸು ಕಾಣ್ತಾ ಇದ್ದಾರೆ, ಬಿಸ್ನೆಸ್ ಮನ್ ಆಗಬೇಕು, ಆಂಟ್ರಪ್ರಿನರ್ಸ್ ಆಗಬೇಕು ಅಂತ ಹೇಳಿ. ಸೊ ಅಂಥ ವ್ಯಕ್ತಿಗಳಿಗೆ, ಅದು ಫಸ್ಟ್ ಜನ್ರೇಷನ್ ಆಂಟ್ರಪ್ರಿನರ್ಸ್ ಬೇಸ್ ತುಂಬ ಜನ ಈಗ ಬಿಸ್ನೆಸ್ಸಲ್ಲಿರೋರು ಅವರು ನ್ಯಾಚುರಲ್ ಆಗಿ ಅದು ಮುಂದುವರಿಯುತ್ತೆ.
ಹೌದೌದೌದು.
ಬಟ್ ಈ ಥರ ಹಳ್ಳಿಯಿಂದನೋ ಹೋಬಳಿಯಿಂದನೋ ಪಟ್ಟಣದಿಂದ ಬಂದು ಅಥವಾ ಅಲ್ಲೇ ಇದ್ಕೊಂಡು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೋತಾರೆ. ಅಂಥವ್ರಿಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ರಮೇಶ್ ತಾವಿಬ್ಬರು?
ಈಗ ಅವಕಾಶಗಳು ತುಂಬ ಚೆನ್ನಾಗಿದೆ. ಅದಕ್ಕೆ ಸ್ಟಾರ್ಟಪ್ ಅನ್ನೋದೊಂದು ಪದ ಸೇರಿಸಿ ಈಗ ಯಾರಾದರೂ ನಾಲೆಡ್ಜ್ ಇದೆ ಅಂದರೆ ದುಡ್ಡು ಹಾಕೋರು ಇದ್ದಾರೆ, ಒಳ್ಳೆ ಐಡಿಯಾ ಇದೆ ಅಂದರೆ
ಹೌದೌದು, ಒಳ್ಳೆ ಐಡಿಯಾ ಇದೆ ಅಂದರೆ ಅಂದರೆ ನೀವು ಮುನ್ ನಾವು ಮಾಡಿದ್ದ ಟೈಮ್ನಲ್ಲಿ ಒಬ್ಬ ಇನ್ವೆಸ್ಟರ್ನ ಈ ರೀತಿ ಕನ್ವಿನ್ಸ್ ಮಾಡಬೇಕು ಇವತ್ತಿನ ಡೇಟ್ ಥರ ಅಂದರೆ ತುಂಬ ಕಷ್ಟ ಇತ್ತು.
ಹ್ಞೂ
ಯಾಕೆಂದರೆ ಯಾರೋ ಬ್ಲೈಂಡ್ಲಿ ನಮಗೇನೂ ಎಕ್ಸ್ಪೀರಿಯನ್ಸ್ ಇಲ್ಲದೇ ಇದ್ದವ್ರಿಗೆ ಬಂದು ಒಂದಷ್ಟು ಹ್ಯೂಜ್ ಮನಿನ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಯಾರಿಗೂ ಧೈರ್ಯ ಇರ್ತಿರ್ಲಿಲ್ಲ.
ಕರೆಕ್ಟ್, ಹೌದು.
But today at least new generation ಆಂಟ್ರಪ್ರನರ್ಸ್ಗೆ ಪ್ಲ್ಯಾಟ್ಫಾರ್ಮ್ ಇದೆ, ಅಕ್ಸೆಪ್ಟೆನ್ಸ್ ಇದೆ.
platform ಇದೆ ಈಗ ಅಟ್ಲೀಸ್ಟ್.
ಹ್ಞೂ
ಈಗ ನಾವೇ ಬೇರೆಯವ್ರು ಬೇಡ, ಲೈಕ್ ನಾವೇ ಯಾರಾದರೂ ಒಳ್ಳೆ ಐಡಿಯಾ ತಂದರೆ ಅದು ಚೆನ್ನಾಗಿದೆ ಅಂತ ಅನ್ಸಿದ್ರೆ ವಿ we do it, ಅಂದರೆ we take a initiative. So ಆ ಥರ. But ultimately they have to do with with lot of passion. ಅಂದರೆ ನೀವು ಏನು ಮಾಡಿದ್ರು ಹೊಸ ಬಿಸ್ನೆಸ್ನ ಅನ್ಲೆಸ್ ನಿಮಗೆ ಅದ್ರ ಮೇಲೆ ಕಮರ್ಷಿಯಲ್ ಆ್ಯಂಗಲ್ ಒಂದನ್ನೇ ಮೈಂಡಲ್ಲಿ ಇಟ್ಕೊಂಡು ಮಾಡೋದಕ್ಕಾಗಲ್ಲ. Because ಈಗ ನೋಡ್ತಿರೋ ಸ್ಟಾರ್ಟಪ್ಸ್ ಮೈಂಡ್ಸೆಟ್ ಅದೇನೆ, ನೀವು ಇಷ್ಟು ದುಡ್ಡು ತಂದರೆ ನಾನು ಇಷ್ಟು ದುಡ್ಡು ಕೊಡ್ತೀನಿ ಅಂತ.
ಕರೆಕ್ಟ್
ಅದರಲ್ಲಿ ಏನು ಪ್ಯಾಷನ್ ರಿಲೇಟೆಡ್ ವಿಷನ್ ಕಮ್ಮಿ, ಅದಿದ್ದರೆ ಒಳ್ಳೇದು ಅನಿಸುತ್ತೆ. ನ್ಯೂ ಜನ್ರೇಷನ್ ಬಿಸ್ನೆಸ್ ಮನ್ಗಳಲ್ಲಿ ಈ ರೆವಿನ್ಯೂ ಜನ್ರೇಷನ್ ಜೊತೆಗೆ ಪ್ಯಾಷನ್ ಇದ್ದರೆ it will help him help them, ಅಂದರೆ ಕಾಂಪ್ಲಿಮೆಂಟ್ ಆಗುತ್ತೆ ಅಂತ.
ವೆರಿ
ಆ ರೀತಿಯಲ್ಲಿ ಅದೇ ಈಗ ನಾವು ಅವತ್ತಿನ ದಿನಕ್ಕೆ ನಾಲೆಡ್ಜು ಮತ್ತು ಮನಿ ಇವೆರಡನ್ನ ಬ್ಯಾಲೆನ್ಸ್ ಮಾಡೋ ಪ್ಲಾನೇ ಇರಲಿಲ್ಲ ಅವಾಗ. ಈಗ ನಾಲೆಡ್ಜಿಗೆ ಆ ಕೋಟಿಗಟ್ಟಲೆ ಈಕ್ವಲೆಂಟ್ ವ್ಯಾಲ್ಯೂ ಇದೆ ಅನ್ನೋದನ್ನ ಈಗ ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ. ಯಾಕೆಂದರೆ ಯಾರೋ ಬಂದು ದುಡ್ಡು ಹಾಕ್ತಾನೆ ಅವ್ನು ನಾಲೆಡ್ಜಿಗೆ. ಸೊ ಹಾಗೆ ಅವೆರಡಕ್ಕೂ ಬ್ಯಾಲೆನ್ಸಿಂಗ್ ಮಾಡೋಕ್ಕೆ ಒಂದು ಸಿಸ್ಟಮ್ ಇದೆ ಈಗ. ಆವಾಗ ಅದು ಇರಲಿಲ್ಲ. ನಾಲೆಡ್ಜ್ ಇದ್ದರೆ ಏನಂತೆ, ನೀನು ದುಡ್ಡು ಹಾಕು ನಾನು ದುಡ್ಡು ಹಾಕ್ತೀನಿ, ಹಂಗಾರೆ ನಾನು ಹಾಕ್ತೀನಿ ದುಡ್ಡು ಅಂತಂದರೆ ನಾನು ಯಜಮಾನ, ನೀನು you are just doing consultant ಅನ್ನೋ ಥರ.
ಕರೆಕ್ಟ್ ಕರೆಕ್ಟ್ ಹ್ಞೂ ಹ್ಞೂ ಹ್ಞೂ
ಈಗ ಅಟ್ಲೀಸ್ಟ್ ಬ್ಯಾಲೆನ್ಸಾಗಿ ನೋಡ್ತಾ ಇದ್ದಾರೆ. That is a good ಅವಕಾಶ ಈಗಿನ ಎಲ್ಲ ಜನಕ್ಕೂ. ನಾನು ಹೇಳೋದು ಏನಂತಂದರೆ, ಏನಾದ್ರೂ ಕನಸು ಕಾಣಿ, ಅದಕ್ಕೆ ನಿಮ್ಮದು ಅಂದರೆ ಅದ್ರಲ್ಲಿ ಹೇಳ್ತೀನಲ್ಲ, ಸ್ವಂತಿಕೆ ಇರಬೇಕು, ಅಷ್ಟು ಇನ್ವಾಲ್ವ್ಮೆಂಟ್ ಇರಬೇಕು.
ಸ್ವಂತಿಕೆ ಇರಬೇಕು,
ಮಲಗಿದಾಗ, ನಿಂತಾಗ, ಕುಂತಾಗ ಅದನ್ನೇ ಯೋಚನೆ ಮಾಡ್ತಿದ್ದಾನೆ ಅಂದರೆ ಅವನಿಗೆ ನಿಜವಾದ ಕನಸಿದೆ ಅಂತ. ಯಾರೋ ಕೇಳಿದಾಗ ಹಿಂಗೆ ಹೇಳೋದು ಮರ್ತೋಗೋದು ಅಂತಂದರೆ ಅವನಿಗೆ ಇನ್ನೂ ಚೆನ್ನಾಗಿ ಅದು ಅಡಾಪ್ಟ್ ಆಗಿಲ್ಲ ಅಂತ.
ಕರೆಕ್ಟ್ ಕರೆಕ್ಟ್
ಅದು ಮಾಡಬೇಕು ಅನ್ನೋ ನಶಾ ಫೀಲ್ ಆಗಬೇಕು, ಅದು ಅದನ್ನೇ ಜೀವನ ಅಂತ ಮಾಡ್ಕೋಬೇಕು, ಅಷ್ಟು ಕನಸಿರಬೇಕು. ಆಮೇಲೆ ಆ ಕನಸು ಎಷ್ಟು ಫಿಸಿಬಲ್ ಇದೆ ಅನ್ನೋದಕ್ಕೆ ಯಾರೋ ಹೇಳಿದ್ರೆ ಕೇಳೋಕ್ಕೂ ಒಂಚೂರು ಜಾಗ ಇರಬೇಕು.
ಓಕೆ ಓಕೆ
ಯಾಕೆಂದರೆ ಎಲ್ಲೋ ಆಗಿ ತಾಂಡೋಗಿ ದುಡ್ಡನ್ನು ಕಳ್ಕೊಳ್ಳೋದಿದೆಯಲ್ಲ, ಅನಲೈಸ್ ಮಾಡಲಿಕ್ಕೆ ಬೇರೆಯವ್ರಿಗೆ ಅವಕಾಶ ಕೊಡಬೇಕು.
ಅನಲೈಸ್ ಮಾಡಬೇಕು.
ಹ್ಞೂ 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 ಹ್ಞೂ
ಆ ಅನಲೈಸನ್ನು ಮಾಡಿಸ್ತಾ ಇರಬೇಕು, ಬೇರೆಯವ್ರ ಹತ್ರ ಕೇಳ್ತಾ ಇರಬೇಕು, ಅದ್ರದ್ದು ಬಗ್ಗೆ ಏನನ್ಸುತ್ತೆ ಅಂತ ಕೇಳಬೇಕು. ಆಮೇಲೆ ಅವ್ರು ಏನೋ ಹೇಳಿದ್ರೆ ಈಗೋಯಿಸ್ಟಿಕ್ಕಾಗಿ ತಗೋಬಾರ್ದು, ಅವ್ನು ಹೇಳಿದ ನಿಜಾನ ತಪ್ಪ ಅಂತಲೂ ನೋಡಬೇಕು.
ಸಡನ್ನಾಗಿ ಕರೆಕ್ಷನ್ ಮಾಡ್ಕೊಳ್ಳಿ ಅಂತ ಹೇಳಲ್ಲ, ಅಟ್ಲೀಸ್ಟ್ ಅವ್ರು ಕೇಳಿದ್ದನ್ನ ಔಟ್ಪುಟ್ಟನ್ನು ಇದು ಸೂಟಬಲ್ಲ, ಇವ್ರು ಹೇಳ್ತಿರೋದ್ರಲ್ಲೂ ವಿಷಯ ಇದೆಯಾ ಅನ್ನೋದನ್ನು ಕೇಳ್ಕೋಬೇಕು. ಆವಾಗ ಕನಸು ಗಟ್ಟಿ ಆಗುತ್ತೆ.
ಫೀಡ್ಬ್ಯಾಕ್ ಫೀಡ್ಬ್ಯಾಕ್ ಥರ
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಫುಲ್ ಪ್ರೂಫ್ ಆಗುತ್ತೆ.
ಈ ಕ ಹಾಂ ಯಾವುದೋ ಈಗ ಫಾರ್ ಎಕ್ಸಾಂಪಲ್ ಕೆಲವ್ರಂತೂ ನೋಡ್ತೀನಿ, ಮೂವಿ ಯಾವುದೋ ಒಂದು ಕತೆ ತಂದುಬಿಡ್ತಾರೆ, ಅಂದರೆ ಮೂವಿ ವಿಚಾರದಲ್ಲಿ ಹೇಳೋದಾದ್ರೆ ಅದೇ ಅವ್ರಿಗೆಲ್ಲದೂ ಚೆನ್ನಾಗಿ ಕಾಣಿಸುತ್ತೆ, ಅವ್ರಿಗೆ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ, ಬೇರೆಯವ್ರಿಗೆ ಕೇಳಿದಾಗ ಅದು ಇಷ್ಟನೇ ಇಲ್ಲ. ಏ ಅದು ಬೇಡವಾ, ಅದು ಹಿಂಗಿದೆ ಅಂತಂದ್ರೆ ಹೇಳಿರೂ ಕೇಳಲ್ಲ. ಎಷ್ಟೋ ಜನ ದುಡ್ಡು ಕಳ್ಕೊಳ್ಳೋದು, ಹಿಂಗೋಗಿ ಎಂಟ್ರಿ ಆಗಿ ವಾಪಸ್ ಬರೋದು ಎಲ್ಲ ಅದಕ್ಕೋಸ್ಕರನೇ.
ನಿಮ್ಮದು ಇದೆಯಾ ಪ್ಲ್ಯಾನ್ ಆ ಥರ ಸಿನಿಮಾ ಮಾಡೋದೇನಾದರೂ?
ಒಂದು ಆ್ಯಕ್ಚುಲಿ ಇದು ನೀವು ಬಿಗಿನಿಂಗ್ ಆಫ್ the ಸ್ಟೋರಿಗೆ ಹೋದರೆ ನೀವು ಇಲ್ಲಿವರೆಗೂ ಕೇಳಿರೋದು ಯಾವುದು ಅವನ ಒರಿಜಿನಲ್ ಡ್ರೀಮ್ ಅಲ್ಲ, ಅದೇ original dream.
Correct, original. So Adarsha film ಇನ್ಸ್ಟಿಟ್ಯೂಟ್ಗೆ ಹೋಗಿದ್ದು, ಆ್ಯಕ್ಟಿಂಗು, ಆ್ಯಕ್ಟರ್ ಆಗ್ಬೇಕಂದದ್ದು.
ನೋಡೋಣ,
ಆ್ಯಕ್ಚುಯಲ್ ವಿಷನ್ ಇದ್ದಿದ್ದು ಅದು ಆಗಿದ್ದಿನ್ನೇನೋ.
ಓಕೆ, ಅದೇ
ಬಟ್ ಏನಂದರೆ ಅದು ಒಂಥರ ಕಲೆ, ಇದೊಂಥರ ಕಲೆ, ಅದು ಎರಡರಲ್ಲೂ ಆರ್ಟ್ ಇದ್ದೇ ಇದೆ.
ಆಫ್ಕೋರ್ಸ್. ಹ್ಞೂ of course of course. So ಅದಕ್ಕೆ ಮತ್ತೆ ವಾಪಸ್ ಅಂದರೆ ವಾಪಸ್ ಇನ್ the sense ಈಗ ನೀವು ಬೆಟರ್ ಇದರಲ್ಲಿದ್ದೀರಾ, ಪೊಸಿಷನಲ್ಲಿದ್ದೀರಾ, ಈಗ ಪ್ರೊಡ್ಯೂಸ್ ಮಾಡ್ಬೋದು.
ಅಷ್ಟೇ ಅಷ್ಟೇ. ಹ್ಞೂ ಹ್ಞೂ ಹೌದೌದು
ಆ ಥರದ್ದು ಏನಾದರೂ ಇದೆಯಾ, ಪ್ಲ್ಯಾನ್ ಇದೆಯಾ?
ಇದೆ. ಅದ್ರ ಬಗ್ಗೆ ಇನ್ನೂ ಒಂದು ವರ್ಷ ಗ್ಯಾಪ್ ಬಿಟ್ಟು ಮಾಡೋಣ ಅಂತ ಆ ಥರ ಯೋಚನೆ ಇದೆ.
ಓಕೆ ಓಕೆ ಹ್ಞೂ ಹ್ಞೂ ಓಕೆ. ಆಮೇಲೆ ನಿಮ್ಮ ಪುಸ್ತಕದ ಮುನ್ನುಡಿನಲ್ಲಿ ಒಬ್ಬರು ಬರೆದಿದ್ದಾರೆ, ಸಿದ್ದರಾಮಯ್ಯನವ್ರು ಬರೆದಿದ್ದಾರೆ ಏನು ಗೊತ್ತಿಲ್ಲ, ಎಸ್ ಜಿ, ಈ ಒಂದು ಬಯೋಪಿಕ್ ಆಗಬೇಕು ನಿಮ್ಮ ಬದುಕು ಅಂಥೇಳಿ.
ಹ್ಞೂ ಸಿದ್ದರಾಮಯ್ಯ, ಹೌದೌದು ಹೌದೌದು.
ಓಕೆ, ಅದು ಏನಾದರೂ ಇದೆಯಾ ಆಸೆ?
ಅಲ್ಲ, ಅದೇ ಥರದ್ದಿದೆ, ಬಟ್ ಬರೀ ಕತೆ ಹೇಳಿದ್ರೆ ಜನಕ್ಕೆ ಇಷ್ಟ ಆಗಲ್ಲ.
ಹೌದು.
ಅದಕ್ಕೇನಾದರೂ ಒಂಚೂರು ಫಿಲ್ಮಿ ಆಗಿ ಏನಾದ್ರು ಆ್ಯಡ್ ಮಾಡಬೇಕು, ಆ ಪ್ರಯತ್ನಗಳು ನಡೀತಾ ಇದೆ.
ಹ್ಞೂ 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 ಇಲ್ಲ ಏನಿಲ್ಲ, ನಾನು ನನಗನ್ಸೋದೇನೆಂದರೆ ಫಿಲ್ಮಿ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ಟ್ರಗಲ್ ತುಂಬ ಇಷ್ಟ ಆಗುತ್ತೆ ಜನರಿಗೆ. ಸ್ಟ್ರಗಲ್ ಮತ್ತು ಸ್ಟ್ರಗಲ್ನ ಗೆಲ್ಲೋದಿದೆಯಲ್ಲ, ಈಗ ಯಾವುದೇ ನೀವು ರಿಯಲಿಸ್ ರಿಯಾಲಿಟಿ ಬೇಸ್ ಸಿನಿಮಾಗಳು ನೋಡಿ, it's all about struggle and how you wins it.
ಹೌದೌದು.
ಈಗ ನೀವು ಭಾಗ್ ಮಿಲ್ ಮಿಲ್ಕ ಭಾಗ್ ತೊಗೊಳ್ಳಿ, ಯಾವುದೇ ತೊಗೊಳ್ಳಿ, ಅಂದರೆ ಅಸಾಧ್ಯವಾದದನ್ನು ಸಾಧಿಸೋದು.
ಹ್ಞೂ
ಈಗ ನನ್ನ ಪ್ರಕಾರ ನೀವು ಅಸಾಧ್ಯವಾದದನ್ನೇ ಸಾಧಿಸಿದ್ದೀರಿ. Because ಆ ಕನಸು ಅಂದರೆ, ಆಮೇಲೆ ಕನಸು ಅನ್ನೋ ವರ್ಡ್ ಇದೆಯಲ್ಲ, ಅದು ಎಲ್ಲರೂ ಯೂಸ್ ಮಾಡ್ತಾರೆ, ಬಟ್ ನೀವು ಫಸ್ಟ್ ಟೈಮ್ ನನಸುಗಾರ ಅಂತ ಮಾಡ್ಕೊಂಡು, ಕನಸು ಎಲ್ಲರೂ ಕಾಣ್ತಾರೆ, ಬಟ್ ಹಾಂ
ಹ್ಞೂ ಹ್ಞೂ ಅದಕ್ಕೆ ನಾನು ಕನಸು ಕಾಣೋದಿದೆಯಲ್ಲ, ಪ್ರಪಂಚದಲ್ಲಿ ಎಲ್ಲರೂ ಕನಸು ಕಾಣೋರೇ ಆಗ್ಬಿಟ್ಟಿರ್ತಾರೆ. ಯಾಕೆಂದರೆ ಅದು ನನಸಾದಾಗ ಮಾತ್ರ ಅವನು ಅಚೀವರ್ ಅಂತ ಆಗೋದು.
ಕರೆಕ್ಟ್
ಅದು ಕನಸು ಅರ್ಧ ಕೆಲಸ, ಹಂಗಂತ ಕನಸು ಕಾಣೋದು ತಪ್ಪಲ್ಲ ಅಂತ, ಕನಸು ಕಾಣೋದು ಅರ್ಧ ಕೆಲಸ, ಇನ್ನು ಅದನ್ನು ಸಾಧಿಸೋದಿದೆಯಲ್ಲ ಅದು ರಿಯಲ್ ಸ್ಟ್ರಗಲ್, ಅದು ರಿಯಲ್ ಮೂಮೆಂಟ್, ಫಿಸಿಕಲಿ ಕಾಣಿಸೋ ಅಂತ ಇದು.
ಕರೆಕ್ಟ್.
ಸೊ ಅದಕ್ಕೆ ನನಸುಗಾರ ಅನ್ನೋದನ್ನ ನಾನೇ ಟಂಕಿಸಿರೋದು ಪದ.
ಸೊ ಹಾಗೆ nanasugarana swagata ಅಂತ ನಮ್ಮ C N sorry S N Ramesh ಅವರ ಆಟೋಬಯೋಗ್ರಫಿ ಭಾಳ ಬ್ಯೂಟಿಫುಲ್ಲಾಗಿ ಬರೆದಿದ್ದಾರೆ. ಅಂದರೆ ಒಂದು ತುಂಬ ಡ್ರೈ ಆಗಿರುವಂಥದ್ದಲ್ಲ, ಆ ಹಳ್ಳಿ ಹಳ್ಳಿ ವಾತಾವರಣ ಮತ್ತು ನಿಮ್ಮ ಕಮ್ಯುನಿಟಿ ಮತ್ತು ರಿಲೇಷನ್ನು, ನಿಮ್ಮ ತಾತ ತಂದೆ ತಾಯಿ ಅಕ್ಕ ತಮ್ಮ ಎಲ್ಲ ಇದೆ, ಮತ್ತು ಫನ್ ಎಲಿಮೆಂಟ್ಗಳು ಕೂಡ ಇದೆ. ನಾನು ತುಂಬ ಚೆನ್ನಾಗಿ ನನಗೆ ನೆನಪಿದೆ ನಿಮ್ಮದು ಫನ್ನಿ ಆಗಿರೋ ಒಂದಷ್ಟು ಎಲಿಮೆಂಟ್ಗಳು ಕೂಡ. ಅದನ್ನು ಓದಿ ನೀವು ನೋಡಿ, ಅದನ್ನು ನಾನು ಹೇಳಲ್ಲ.
ಹೌದೌದು.
ಸೊ ಅದನ್ನು ಆ ಪುಸ್ತಕದ ಲಿಂಕ್ ನಾನು ಹಾಕಿರ್ತೀನಿ, ಅದನ್ನು ಖಂಡಿತ ಓದಿ. ಸೊ C H Ramesh ಮತ್ತು s n ramesh, ತುಂಬ ಧನ್ಯವಾದ ನಮ್ಮ ಜೊತೆ ಇಷ್ಟೊತ್ತು ಏನೋ ಇದು ಶೇರ್ಡ್ your ಏನೋ ನಿಮ್ಮ ಅಚೀವ್ಮೆಂಟು, ನಿಮ್ಮ ಕನಸುಗಳು, ನನಸುಗಳು ಎಲ್ಲವನ್ನು ಕೂಡ ಶೇರ್ ಮಾಡಿದ್ರಿ.
Thank you, thank you.
I know it's it's full it's complete ಅಂತ ಅನ್ನ ಅನ್ನಿಸ್ತಾ ಇಲ್ಲ ನನಗೆ, ಬಟ್ ಸ್ಟಿಲ್ ಒಂದು ಗ್ಲಿಂಪ್ಸ್ ಸಿಕ್ಕಿದೆ ಅಂತ ಅನ್ಕೋತೀನಿ ಜನರಿಗೆ. ಸೊ ತುಂಬ ತುಂಬ thanks ನಿಮಗೆ ರಮೇಶ್ ಅವರು.
ತುಂಬ ತುಂಬ thank you, thank you.
So thank you very much. So ಸ್ನೇಹಿತರೆ, ಇದು ಗೌರೀಶ್ ಅಕ್ಕಿ ಸ್ಟುಡಿಯೋದ ಬಿಸ್ನೆಸ್ ಗುರು ಕಾರ್ಯಕ್ರಮದ ಒಂದು ಆ, ಮಾತುಕತೆ. ಬಿಸ್ನೆಸ್ ಗುರುನಲ್ಲಿ ಒಬ್ಬ ಗುರು ಬಂದಿರ್ತಾರೆ, ಬಟ್ ಇವತ್ತು ಇಬ್ಬರು ಗುರುಗಳಿದ್ದಾರೆ. ತಮ್ಮ ಬಿಸ್ನೆಸ್ನ ಕನಸ್ಕೊಂಡು, ಆ್ಯಕ್ಚುಲಿ ಒಂದು ಬೆಟರ್ ಲೈಫ್ ಕನಸ್ಕೊಂಡದ್ದಷ್ಟೇ ಅವರು. ಬಟ್ ಬೆಟರ್ ಲೈಫನ್ನು ಮಾಡ್ತಾ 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 ದೊಡ್ಡದಾಗ್ತಾ ಆಗ್ತಾ ಇವತ್ತು ತುಂಬ ದೊಡ್ಡ ಮಟ್ಟದ ಆಂಟ್ರಪ್ರಿನರ್ಸ್ ಆಗಿ, ಬಿಸ್ನೆಸ್ ಮನ್ ಆಗಿ ಬೆಳೆದಿದ್ದಾರೆ ಬೆಳೆದಿದ್ದಾರೆ ಹಂಗಂತ ಹೇಳಿ ಅವರು ರೆಸ್ಟ್ ತೊಗೋತಾ ಇಲ್ಲ. ಯಾಕೆಂದರೆ ಅವ್ರ ಪ್ರಕಾರ ಅವ್ರು ಕೆಲಸ ಮಾಡಿಲ್ಲ, ಅವ್ರು ತಮ್ಮ ಪ್ಯಾಷನ್ ಹಿಂದೆ ಹೋಗಿದ್ದಾರೆ. ಸೊ ಹೀಗಾಗಿ ಅದು ಕೂಡ ಆಟದಂತೆ ಆಗಿದೆ. ಇನ್ನು ಮುಂದೆ ಕೂಡ ಅವರ ಎದುರುಗಡೆ ಸುಮಾರು ಕನಸುಗಳನ್ನ ಹರವ್ಕೊಂಡು ಕೂತ್ಕೊಂಡಿದ್ದಾರೆ. ಸೊ ಆ ಕನಸುಗಳೆಲ್ಲ ನನಸಾಗಲಿ. ಮತ್ತು ಈ ಒಂದು ಪಾಡ್ಕ್ಯಾಸ್ಟ್, ಈ ಒಂದು ಸಂದರ್ಶನ ನಿಮ್ಮಂಥವ್ರಿಗೆ ನಮ್ಮಂಥವ್ರಿಗೆ ಸ್ಫೂರ್ತಿಯ ಒಂದು ಸೆಲೆ ಆಗಲಿ ಅಂತ ಹಾರೈಸ್ತಾ ಇವತ್ತಿನ ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ GaurishAkki studio, ನೋಡ್ತಾರೆ ಬಿಸ್ನೆಸ್ ಗುರು ಕಾರ್ಯಕ್ರಮ. ನಮಸ್ಕಾರ.